ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಇವಾಗ ನೀವೇನು ನೋಡ್ತಾ ಇದ್ದೀರೋ ನಮ್ಮ ತುಮಕೂರಿನ ಹೊಸ ಬಸ್ ಸ್ಟ್ಯಾಂಡು. ಸೊ ಇವತ್ತಿನ ವಿಷಯ ಏನಪ್ಪ ಅಂದರೆ ಒಂದು ಅದ್ಭುತವಾದ ವಿಚಾರನ ನಿಮಗೆ ಹೇಳೋದಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಬನ್ನಿ ಹಾಗೆ ರಸ್ತೆನ ತೋರಿಸ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ತುಮಕೂರಿನ ಸಿರಾ ರೋಡ್ನಲ್ಲಿರೋ ವಸಿಷ್ಠ ಟಿ ವಿ ಎಸ್ನವರು ಅದ್ಭುತವಾದ ಕೊಡುಗೆಗಳನ್ನ ನೀಡ್ತಿದ್ದಾರೆ, ಮಾನ್ಸೂನ್ ಧಮಾಕ. ಸೊ ಅದನ್ನು ನಾನು ಪರಿಚಯ ಮಾಡೋದಕ್ಕೆ ಹೊರಟಿದ್ದೀನಿ. ಸೊ ನಿಮಗೆ ರೋಡ್ನ ಸಹ ತೋರಿಸ್ತಾ ಹೋಗ್ತೀನಿ, ಹೇಗೆ ಹೋಗಬೇಕು, ಎಲ್ಲಿದೆ, ನಿಯರ್ ಬೈ ಎಲ್ಲಿದೆ. Sira road Shell petrol bunk ಇದೆಯಲ್ಲ, ಅಲ್ಲೇ ನಿಯರ್ ಬೈ ಇದೆ ಸ್ನೇಹಿತರೆ. ಅದನ್ನು ಸಹ ನಿಮಗೆ ತೋರಿಸ್ತಾ ಬರ್ತೀನಿ. ಬನ್ನಿ ಇವಾಗ ಮುಂದೆ ನಮ್ಮ ತುಮಕೂರಿನ ಸ್ಟ್ಯಾಚು, ಹನುಮಂತನ ಸ್ಟ್ಯಾಚು ತೋರಿಸ್ತೀನಿ ಸ್ನೇಹಿತರೆ. ಇದು ಎಲ್ಲರಿಗೂ ಚಿರಪರಿಚಿತ. ನೋಡಿ, ನೀವೇನು ನೋಡ್ತಾ ಇದ್ದೀರೋ ಇದು ನಮ್ಮ ತುಮಕೂರಿನ ಹನುಮಂತನ ಸ್ಟ್ಯಾಚು, ಆಂಜನೇಯ ಸ್ಟ್ಯಾಚು. ನೋಡಿ ಎಷ್ಟು ಅದ್ಭುತವಾಗಿದೆ. ಇಲ್ಲಿಂದ ನಿಮಗೆ ತೋರಿಸ್ತಾ ಹೋಗ್ತೀನಿ ಹೇಗೆ ಹೋಗಬೇಕು ಅಂತೆಲ್ಲ, ಬನ್ನಿ. ಓಕೆ, ಇವಾಗ ನೀವೇನು ನೋಡ್ತಾ ಇದ್ದೀರೋ ಲೆಫ್ಟಲ್ಲಿ ಸೆಲ್ಲು ಪೆಟ್ರೋಲ್ ಬಂಕ್ ಇದೆ. ಅದ್ರ ಪಕ್ಕದಲ್ಲಿ ನಿಮಗೆ ಕಾಣುತ್ತೆ ಸ್ನೇಹಿತರೆ vasista T V S. ನೋಡಿ ಅಲ್ಲೇ ಕಾಣಿಸ್ತಾ ಇದೆ. ಇವಾಗ ಏನು ಕಾಣಿಸ್ತಾ ಇದೆಯೋ ಇದೆ Vasista T V S. So Vasista T V S ಒಂದು ವ್ಯಾನ್ ಸಹ ನಿಂತಿದೆ ಸ್ನೇಹಿತರೆ. ಸೊ ಏನೆಲ್ಲ ಆಫರ್ ಇದೆ ಅಂದ್ಬಿಟ್ಟು ನಿಮಗೆ ತಿಳಿಸ್ತಾ ಹೋಗ್ತಾರೆ, ನೀವು ನೋಡ್ಬೋದು. ಇಲ್ಲೂ ಸಹ ಕಾಣಿಸ್ತಾ ಇದೆ ಬೇರೆ varieties, sales, service and parts ಇವೆಲ್ಲ ನೋಡಿ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. T V S motors, genuine parts, service ಎಲ್ಲ ಸಿಗುತ್ತೆ. ಮತ್ತು ಪ್ರತಿಯೊಂದು ಅಪ್ಡೇಟು ಮತ್ತು ಇನ್ಫಾರ್ಮೇಷನ್ನ ಅವರು ತಿಳಿಸ್ತಾ ಬರ್ತಾರೆ. ಮತ್ತು ನಿಮಗೆ ಜಾಗ ಸಹ ತೋರಿಸ್ತಾ ಇದ್ದೀನಿ. ಇದು ನೀವೇನು ನೋಡ್ತಾ ಇದ್ದೀರೋ ಇದೆ ಅಮಾನಿಕೆರೆ. ಇಲ್ಲಿಂದ ಒಂದು ಸ್ವಲ್ಪ ಇವಾಗ ಬೈಕಲ್ಲಿ ತೋರಿಸ್ಕೊಂಬಂದಲ್ಲ, ಅಲ್ಲೇ ಆಂಜನೇಯ ಸ್ಟ್ಯಾಚು ಇದೆ ನೋಡಿ. ಒಂದು ತ್ರೀ ಸಿಕ್ಸ್ಟಿಲಿ ತೋರಿಸ್ತೀನಿ. ಮತ್ತು ಸರ್ವಿಸ್ ಬಂದ್ಬಿಟ್ಟು ಈ ಕಡೆ ಬರುತ್ತೆ, ನಿಮಗೆ ಅದನ್ನು ತೋರಿಸ್ತೀನಿ. ಇವಾಗ ಶೋರೂಮ್ ಒಳಗಡೆ ಹೋಗೋಣ. ಎಂಟ್ರೆನ್ಸ್ ಅಂದರೆ ಎಂಟ್ರಿ ಆದ ತಕ್ಷಣವೇ ನಮ್ಮ ವಿಘ್ನ ವಿನಾಶಕ ಗಣಪತಿನ ನೋಡ್ಬೋದು. ಓಕೆ, ನಮಸ್ತೆ ಸ್ನೇಹಿತರೆ, ನಾನು ಬಂದೆ. ತುಂಬ ಅದ್ಭುತವಾಗಿದೆ ಶೋರೂಮ್ನ, ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಜೊತೆಗೆ ಪ್ರತಿಯೊಂದು ಗಾಡಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಮಧು ಸರ್ ಅಂತ ಇದ್ದಾರೆ, ಅವ್ರನ್ನ ನಾನು ಫಸ್ಟು ಪರ್ಮಿಷನ್ ಕೇಳಿದೆ, ಅವ್ರು ಓಕೆ ಅಂತ ಹೇಳಿದ್ದಾರೆ. ಸೊ ಅವರೇ ಫುಲ್ ಇನ್ಫಾರ್ಮೇಷನ್ ಕೊಡ್ತಾರೆ ಸ್ನೇಹಿತರೆ. ಬನ್ನಿ ನಿಮಗೆ ಪ್ರತಿಯೊಂದನ್ನು ತಿಳಿಸ್ತಾ ಬರ್ತೀನಿ. ಏನು ಪ್ರೈಸ್ ವೈಸ್ ಇರುತ್ತೆ, ಕ್ವಾಲಿಟಿ ಹೇಗಿರುತ್ತೆ, ಮತ್ತು ಕಲರ್ ವೈಸ್ ಯಾವ ಥರ ಇರುತ್ತೆ ಅಂತ ಪ್ರತಿಯೊಂದನ್ನು ತೋರಿಸ್ತೀನಿ. ಫುಲ್ಲು ನಿಮಗೆ ಶೋರೂಮ್ನೇ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ.
ನಮಸ್ಕಾರ ಸರ್, ನನ್ನ ಹೆಸರು ಮಧುಸೂದನ್ ಅಂತ. ವಸಿಷ್ಠ ಟಿ ವಿ ಶೋರೂಮ್ನಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ವರ್ಕ್ ಮಾಡ್ತಾ ಇದ್ದೀನಿ. ನೀವು ಕೇಳ್ತಾರ ಇನ್ಫಾರ್ಮೇಷನ್ ಕೊಡ್ತೀನಿ, ಬನ್ನಿ.
ಮತ್ತು ನಿಮ್ಮ ಒಂದು ಈ ಶೋರೂಮ್ ಎಲ್ಲಿ ಬರುತ್ತೆ?
ಸರ್, ಈ ಶೋರೂಮು ಶಿರಾಗೇಟ್ ರೋಡಲ್ಲಿ ಆಂಜನೇಯ ಸ್ಟ್ಯಾಚ್ಯೂಯಿಂದ ಮುಂದೆ ಬಂದರೆ vasista T V S ಅಂತ.
ಹೌದು,
ಸರ್ ನೋಡಿ, ನಮ್ಮದ್ರಲ್ಲಿ ಮೊದಲನೇದಾಗಿ ರೈತರಿಗೆ ಅಂತ ಇರೋ ಗಾಡಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈಗ ಕಡಿಮೆ ಬಜೆಟಿನ ಬಡವರ ಬಂಧು ಬಾದಾಮಿ ಇದ್ದಂಗೆ ಗಾಡಿ. ಇಲ್ಲಿಂದ ಗಾಡಿ ಸ್ಟಾರ್ಟ್ ಆಗಿ ನಿಮಗೆ ಅಪಾಚಿ ಆರ್ ಆರ್ ತ್ರೀ ಟೆನ್ವರೆಗೂ ಸಿಗುತ್ತೆ ನಿಮಗೆ. ಹೈ ಎಂಡ್ ಮಾಡಲ್ ಅದು. ಇದು ಸ್ಟಾರ್ಟಿಂಗ್ ಪ್ರೈಸು, ಸ್ಟಾರ್ಟಿಂಗ್ ರೇಂಜ್ ಇದು. ಎಕ್ಸೆಲ್ ಹಂಡ್ರೆಡು ಎಲ್ಲ ಹಳ್ಳಿಗಳಲ್ಲಿ ರೈತರುಗಳಿಗೆ ಯೂಸ್ ಆಗುವಂಥ ವೆಹಿಕಲ್ಲು.
ಹಾಂ,
ಪ್ರತಿಯೊಬ್ಬರ ರೈತರುಗಳು ಮನೆಯಲ್ಲೂ ಒಂದೊಂದು ಗಾಡಿಗಳು ಈ ಥರ ನಿಂತಿರುತ್ತೆ. ಇದನ್ನು ನೀವು ನೋಡೇ ಇರ್ತೀರಾ, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರಲ್ಲ.
ಮತ್ತು ಈ ಮೂರು ಸೇಮೇನಾ?
ಈ ಮೂರು ಮೂರು ವೇರಿಯಂಟ್ ಇದೆ ಇದರಲ್ಲಿ, ಕಲರ್ ಚೇಂಜ್ ಇರುತ್ತೆ, ಮೂರು ವೇರಿಯಂಟ್ ಬರುತ್ತೆ.
ಓಕೆ, ಕಲರ್ ಚೇಂಜ್ ಇರುತ್ತೆ. ಓಕೆ ಓಕೆ ಹಾಂ ಹಾಂ
ಇದು ಎಕ್ಸೆಲ್ ಹಂಡ್ರೆಡು ನಾರ್ಮಲ್ ಎಡಿಷನು, ಇದು ಕಂಫರ್ಟ್ ಎಡಿಷನ್ ಅಂತ. ಲೆಕ್ಚರರ್ ಆಗಲಿ, ಇಲ್ಲ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ ಆಗಲಿ, ಅವರು ಮನೆಗಳಲ್ಲಿ ಕಡಿಮೆ ವೆಯ್ಟಿನ ಗಾಡಿ ಓಡಿಸ್ಬೇಕು ಅಂದರೆ ಈ ಥರದ ಗಾಡಿ ಪ್ರೆಫರ್ ಮಾಡ್ತೀವಿ.
ಹಾಂ ಹಾಂ
ಸೊ ಅದರಲ್ಲೇ ನಿಮಗೆ ರಾಯಲ್ ಎನ್ಫೀಲ್ಡ್ ಥರ ಬುಲೆಟ್ ಥರ ಗಾಡಿ ಫೀಲ್ ಕೊಡಬೇಕು ಅಂದರೆ ಕ್ರೋಮ್ ಮಿರರ್ ಎಲ್ಲ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಅಗ್ರೆಸಿವ್ ಆಗಿ ನಿಮಗೆ ನೋಡೋದಕ್ಕೆ ಒಳ್ಳೆ ಲುಕ್ಕು, ದೊಡ್ಡ ಗಾಡಿ ಥರ ಫೀಲ್ ಆಗುತ್ತೆ. ಅದು ನಿಮಗೆ ಮೂರನೇ ವರ್ಷನ್ ಆಗಿರುತ್ತೆ.
ಅಂದರೆ ನೀವು ಕಸ್ಟಮರ್ನ ಫಸ್ಟ್ ಕೇಳ್ತೀರಾ, ನಿಮ್ಗೆ ಏನು ಪರ್ಪಸ್ ಬೇಕು ಅದನ್ನು ಕೇಳಿ ಅವ್ರು ಯಾವ ಪರ್ಪಸ್ ಅನ್ನೋದು ನೀವು ಸಜೆಸ್ಟ್ ಮಾಡ್ತೀರಾ.
ಎಸ್ ಸರ್, ಹೌದು ಸರ್, ಸಜೆಸ್ಟ್ ಮಾಡ್ತೀವಿ. ಸೊ ಕಸ್ಟಮರ್ ರಿಕ್ವೈರ್ಡ್ ತಕ್ಕನಾಗೆ ನಾವು ಗಾಡಿನ ಅವರಿಗೆ ಸಜೆಸ್ಟ್ ಮಾಡ್ತೀವಿ.
ಹಾಂ, ಸೂಪರ್.
ಸೊ ಅದರಲ್ಲಿ ಅವರಿಗೆ ಬೆನಿಫಿಟ್ ಆಗುತ್ತೆ.
ಹಾಂ ಹಾಂ ಹಾಂ
ಸೊ ಅವ್ರಿಗೆ ಯೂಸ್ ಆಗೋ ಗಾಡಿನ ನಾವು ಕೊಟ್ಟರೆ ಅವರು ಎಷ್ಟು ವರ್ಷ ಇಟ್ಕೊಂಡಿದ್ರಾಗ್ಲೂ ಕೂಡ ಅವರು ಆ ಗಾಡಿನ ನೆನೆಸ್ಕೋತಾರೆ, ಆ ಗಾಡಿಯಿಂದ ಯೂಸ್ ಆಗುತ್ತೆ, ಆ ಗಾಡಿಗೆ ಹಾಕಿರೋ ದುಡ್ಡನ್ನ ಅವ್ರಿಗೆ ವಾಪಸ್ ಹೋಗುತ್ತೆ.
ಹಾಂ ಮತ್ತು ನೀವು ಸಹ ಸಜೆಷನ್ ಮಾಡ್ತೀರಾ?
ಖಂಡಿತ ಮಾಡ್ತೀವಿ ಸರ್. ಯಾಕೆಂದರೆ ದುಡ್ಡು ಕೊಡ್ತಾ ಇದ್ದಾರೆ ಅಂದ ತಕ್ಷಣ ಯಾವುದೋ ಒಂದು ಗಾಡಿ ಕೊಟ್ಟು ಕಳಿಸಲ್ಲ, ಅವ್ರಿಗೆ ಏನು ಗಾಡಿ ಬೇಕೋ ಅದನ್ನು ಖಂಡಿತ ಗಾಡಿ ಅವರಿಗೆ ರಿಕ್ವೈರ್ಡ್ ತಕ್ಕನಂಗೆ ಗಾಡಿನ ಸಜೆಸ್ಟ್ ಮಾಡಿ ಗಾಡಿ ಡಿ ಕೊಡ್ತೀವಿ ಅವ್ರಿಗೆ.
ಹಾಂ, ಓಕೆ. ಏ ಸೂಪರ್ ಸರ್. ಓಕೆ, ನೆಕ್ಸ್ಟ್ ಯಾವ್ದು ತೋರಿಸ್ತಾ ಇದ್ದೀರಾ?
ಸರ್ ಇದು ಸ್ಕೂಟಿ ಜಸ್ಟ್ ಅಂತ ಲೇಡೀಸ್ ಲರ್ನರ್ಸ್ಗೆ ಮತ್ತು ಸ್ಕೂಲ್ ಟೀಚರ್ಸ್ಗೆ ಹೈಟ್ ಕಡಿಮೆ ಬೇಕು, ವೆಯ್ಟ್ ಕಡಿಮೆ ಬೇಕು, ಈ ಥರ ಗಾಡಿ ಯಾರು ಕೇಳ್ತಾರೆ ಲೇಡೀಸು ಅವ್ರಿಗೆ ಈ ಹೇಳಿ ಮಾಡಿಸಿದಂಥ ಗಾಡಿ ಇದು.
ಹಾಂ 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 ಹ್ಞೂ
ಇಡೀ ಇಂಡಿಯಾದಲ್ಲೇ ಹೈಯೆಸ್ಟ್ ಲೋಯೆಸ್ಟ್ ಹೈಟ್ ಇರೋಂಥ ಗಾಡಿ ಇದು, ಸೀಟ್ ಹೈಟು ಮತ್ತು ವೆಯ್ಟ್ ಲೋಯೆಸ್ಟ್ ವೆಯ್ಟ್ ಇರೋಂಥ ಗಾಡಿ ಇದು.
ಓಹೋ ಓ ಹೌದಾ? ಹಾಂ, ಇದು ಇದರಲ್ಲೂ ನಮಗೆ ಕಲರ್ ಬೇರೆ ಬೇರೆ ಬೇಕು ಅಂದ್ರೆ ಸಿಗುತ್ತಾ?
ಸೊ ಓನ್ಲಿ ಸರ್ ಇದರ ಟೋಟಲಿ ಐದು ಕಲರ್ ಇದೆ, ಯಾವ ಕಲರ್ ಬೇಕಾದರೂ ಇಮಿಡಿಯೇಟಾಗಿ ಸಿಗುತ್ತೆ.
ಹ್ಞೂ
ಸರ್ ನೋಡಿ, ಇದು ಮೂರನೇ ವೆಹಿಕಲ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ, Jupiter one ten C C ಅಂತ. ಇದರಲ್ಲಿ ನಿಮಗೆ ಏಳು ವೇರಿಯಂಟ್ ಸಿಗುತ್ತೆ. ಇದು ನಿಮಗೆ ಕ್ಲಾಸಿಕ್ ಲುಕ್ಕು, ನಿಮಗೆ ಹಳ್ಳಿ ಕಡೆ ಓಡಿಸ್ಬೇಕಾದ್ರೆ ನಿಮಗೆ ಕ್ಲಾಸಿಕ್ಕಾಗಿ ಕಾಣುತ್ತೆ. ಓಲ್ಡು ರೆಟ್ರೋ ಸ್ಟೈಲಾಗಿ ಗಾಡಿ ಬೇಕಂದರೆ ನಿಮಗೆ ಇದು ಸಿಗುತ್ತೆ.
ಓಕೆ.
ಜುಪಿಟರ್ ಒನ್ ಟೆನ್ ಅಂತ. ಸೇಫ್ಟಿ ಪರ್ಪಸ್ ನಿಮಗೆ L E D light lamps ಮಾಡಿದ್ದಾರೆ, ಟ್ವೆಲ್ ಇಂಚಸ್ ವೀಲ್ ಮಾಡಿದ್ದಾರೆ, ಡಿಸ್ಕ್ ಬ್ರೇಕ್ ಕೂಡ ಇದೆ ನಿಮಗೆ ಇದರಲ್ಲಿ.
ಹಾಂ ಹಾಂ
ಸೀಟ್ ಆಗಲಿ ಮತ್ತು ಬ್ಯಾಕ್ ಸೈಡ್ ಆಗಲಿ ನೋಡೋದಕ್ಕೆ ಕಂಪ್ಲೀಟ್ಲಿ ರೆಟ್ರೋ ಲುಕ್ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ ಹ್ಞೂ
ಇದಾದಮೇಲೆ ಇದರಲ್ಲೇ ಇನ್ನೊಂದು ವೆಹಿಕಲ್ ಇದೆ, ಇದು ಬ್ಲೂಟೂತ್ ಕನೆಕ್ಷನ್ ಕೂಡ ಆಗುತ್ತೆ.
ಹಾಂ
ಡಿಸ್ಪ್ಲೇನಲ್ಲಿ ನೋಡ್ಬೋದು ನೀವು. ಫುಲ್ ಡಿಜಿಟಲ್ ಸ್ಪೀಡೋಮೀಟರ್ ಬರುತ್ತೆ. ಕಂಫರ್ಟಬಲಿ ರೈಡ್ಗೆ ನಿಮಗೆ ಏನೇನು ಬೇಕೋ ಎಲ್ಲದಕ್ಕೂ ನಿಮಗೆ ಸಿಗುತ್ತೆ ಇದರಲ್ಲಿ.
ಹಾಂ ಹಾಂ
ಜುಪಿಟರ್ ಒನ್ ಟೆನ್ ಸಿ ಸಿನಲ್ಲಿ ಇನ್ನೊಂದು ವರ್ಷನ್ ಬಂದು ನಿಮಗೆ ಇದರಲ್ಲೇ ಸೇಮ್ ಎರಡು ಕಲರು.
ಹಾಂ ಓಕೆ
ಸೊ ಇನ್ನೊಂದು ಇನ್ನೂ ನಾಲ್ಕು ವರ್ಷನ್ಗಳಿದ್ದಾವೆ. ಇದು ನಿಮಗೆ ಟಾಪ್ ಎಂಡ್ ವೆಹಿಕಲ್ಗಳಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ನಿಮಗೆ ಇದನ್ನು.
ಓಕೆ.
ಇವೆರಡು top end vehicle. Sir next vehicle ಬಂದು ನಿಮಗೆ Jupiter one twenty five C C ಅಂತ. ಇದರಲ್ಲಿ ಸರ್ ಹೈಯೆಸ್ಟ್ ನಿಮಗೆ ಸ್ಟೋರೇಜ್ ಬೂಟ್ ಸ್ಪೇಸ್ ಸಿಗುತ್ತೆ ನಿಮಗೆ. ಇದು ನೋಡ್ಬೋದು.
Thirty three litre storage capacity ಸಿಗುತ್ತೆ.
ಹಾಂ ಬಾಬಾ. ಹಾಂ,
ಹೆಲ್ಮೆಟ್ನ ನೀವು ಆರಾಮಾಗಿ ಕಂಫರ್ಟಬಲ್ ಆಗಿ ಇಡ್ಬೋದು. ಅಷ್ಟು ದೊಡ್ಡ ಸ್ಪೇಸ್ ಸ್ಪೇಷಿಯಸ್ ಆಗಿರುತ್ತೆ.
ಮತ್ತು ನಾವು ಟ್ರಿಪ್ಪು ಆ ಥರ ಎಲ್ಲ ಹೋದ್ರೂ ಬಟ್ಟೆ ಗಿಟ್ಟೆ ಆರಾಮಾಗಲ್ಲ.
ಫುಲ್ ಡಿಜಿಟಲ್, ಆರಾಮಾಗಿ ಏನಾದರೂ ಬಟ್ಟೆ ಇಡ್ಬೋದು. ಲೇಡೀಸ್ಗಾಗಲಿ ಒಂದು ವ್ಯಾನಿಟಿ ಬ್ಯಾಗು ಕಿಟ್ಟು ಏನಾದರೂ ಯೂಸ್ ಮಾಡ್ತಿದ್ರೆ ಅವ್ರಿಗೆ ಸಪ್ರೇಟಾಗಿ ಒಂದು ಹೆಲ್ಮೆಟ್ ಕೂಡ ಇಟ್ಕೊಂಡು ಮತ್ತೆ ಲಗೇಜ್ ಕೂಡ ಯೂಸ್ ಮಾಡ್ಬೋದು, ಕ್ಯಾರಿ ಮಾಡ್ಬೋದು. ಸೊ ಡಿಜಿಟಲ್ ಕನ್ಸೋಲ್ ಬರುತ್ತೆ ಇದ್ರ with reverse L C D cluster ಅಂತ.
ಓ ಸೂಪರ್.
ಸೊ ಅದು ನಿಮಗೆ ಆನ್ ಮಾಡಿ ತೋರಿಸ್ತೇನೆ ನೋಡಿ.
ಹಾಂ ಹಾಂ
ಸೊ ಕಲರ್ ಕಲರ್ ಡಿಸ್ಪ್ಲೇ ಥರ ನಿಮಗೆ ಕಾಣುತ್ತೆ ಇದು. ನಿಮಗೆ ಫೋನ್ ಬಂದರೆ ಬ್ಲೂಟೂತ್ ಕನೆಕ್ಟ್ ಆಗಿದ್ದಾಗ ಫೋಟೋ ಸಮೇತ ಡಿಸ್ಪ್ಲೇ ಆಗುತ್ತೆ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ ಓ ಹೌದಾ?
ಹಾಂ, ಡಿಸ್ಕ್ ಬ್ರೇಕ್ ಕೂಡ ಅವೈಲೇಬಲ್ ಇರುತ್ತೆ ನಿಮಗೆ ಇದರಲ್ಲಿ.
ಹ್ಞೂ ಹ್ಞೂ ಇದರಲ್ಲಿ
ಹಾಂ, ಇದರಲ್ಲೇ ಇನ್ನೊಂದು ವರ್ಷನ್ ಇದು. ಇದರ ಡಿಜಿಟಲ್ ಕನ್ಸೋಲ್ ಒಂದಿರಲ್ಲ ಅಷ್ಟೇ, ಮಿಕ್ಕಿದ್ದೆಲ್ಲ ಸೇಮ್ ಅಫೋರ್ಡಬಲ್ ಪ್ರೈಸಾಗೆ ಸಿಗುತ್ತೆ.
ಹಾಂ, ಇದು ಇದು ಸೇಮೇ ಇರುತ್ತೆ.
ಹಾಂ, ಸೇಮ್ ಇಂಜಿನ್ ಇರುತ್ತೆ, ಇದು ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ, ಅದಕ್ಕಿಂತ ಕಡಿಮೆಗೆ ಸಿಗುತ್ತೆ ನಿಮಗೆ ಇದು.
ಓಕೆ. ಹ್ಞೂ ಓಕೆ ಓಕೆ ಓಕೆ.
ಹಾಂ, ನಿಮಗೆ ಹುಡುಗರ ಹಾಟ್ ಕೇಕ್ ಇದ್ದಂಗೆ, ಹುಡುಗರಿಗೆ ತುಂಬ ಇಷ್ಟ ಆಗೋಂಥ ವೆಹಿಕಲ್ ಇದು.
ಓಹೋ. ಹಾಂ
ಓಕೆನಾ? ಹುಡುಗರಿಗೆ ಅಂತಲೇ ಕ್ರೇಜಿಯಾಗಿ ಹೇಳಿ ಹೇಳಿ ಮಾಡಿಸಿರೋ ಗಾಡಿ. ಅಗ್ರೆಸಿವ್ ಆಗಿ ಏರೋಡೈನಮಿಕ್ ಸ್ಟೈಲ್ ಇರುತ್ತೆ. ಎಲ್ ಇ ಡಿ ನೋಡಿ, ಇದು ಎಲ್ ಇ ಡಿ ಟಿ ಶೇಪಲ್ಲಿ ನಿಮಗೆ ಎಲ್ ಇ ಡಿ ಹೆಡ್ಲ್ಯಾಂಪ್ಸ್ ಕಾಣುತ್ತೆ ನಿಮಗೆ.
ಹಾಂ ಓಕೆ.
ಲುಕ್ಕಿಂಗ್ ಮಾತ್ರ ಸೂಪರಾಗಿ ಕಾಣುತ್ತೆ ಹುಡುಗರಿಗೆ.
ಇದು ಎಷ್ಟು ಸಿ ಸಿ ಇದು?
ಇದು one twenty five C C ten B H P ಬರುತ್ತೆ.
ಓಹೋ ಹೋ.
ಇನಿಷಿಯಲ್ ಪಿಕಪ್ ಮಾತ್ರ ನಿಮಗೆ ಬೈಕಲ್ಲಿ ಏನು ಫೀಲ್ ಕೊಡುತ್ತೋ ಹಂಗೆ ಬರುತ್ತೆ. ಸೌಂಡ್ನ ನೀವು ನೋಡ್ಬಿಟ್ರೆ ಯಾವುದೋ ದೊಡ್ಡ ಬುಲೆಟ್ bike ತೊಗೊಂಡಿದ್ವಿ ಅಂತ ಅನಿಸುತ್ತೆ ನಿಮಗೆ, ಆ ಥರ ಅನಿಸುತ್ತೆ ನಿಮಗೆ.
ಹಾಂ,
ಸೌಂಡ್ನ ಕೇಳಿ.
ಸೂಪರ್.
ಹುಡುಗರಿಗೆ ಇಷ್ಟ ಆಗೋಂಥ ಗಾಡಿ. ಇದರಲ್ಲಿ ಅವೆಂಜರ್ ಫಿಲಮ್ ಎಲ್ಲ ನೋಡಿರ್ತೀರ.
ಹಾಂ
ಅವೆಂಜರ್ ಫಿಲಮಲ್ಲಿ ಏನು ಕಾನ್ಸೆಪ್ಟ್ ಇದೆ, ಥಾರ್ ಎಡಿಷನ್, ಥಾರ್ ಅಂತ ಒಬ್ರಿದ್ದಾರೆ, ಸೊ ಪ್ಯಾಂಥರ್ ಅಂತ ಒಬ್ರಿದ್ದಾರೆ, ಕ್ಯಾಪ್ಟನ್ ಅಮೆರಿಕಾ, ಈ ಥರ ಮೂರು ಆ ಮೂರು ಜನದ ಇನ್ಸ್ಪಿರೇಷನಲ್ಲಿ ಕಲರ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ.
ಹಾಂ ಹೌದು.
ಇದು
ಹ್ಞೂ
ಹ್ಯಾಮರ್ದು.
ಓಹೋ, ಓಕೆ ಓಕೆ.
ಸೊ ಇದು ಥಾರ್ ಎಡಿಷನ್ನು.
ಹ್ಞೂ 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 ಇದೆಲ್ಲ ಎಷ್ಟು ಸಿ ಸಿ ಇವೆಲ್ಲ?
ನೆಕ್ಸ್ಟ್ ಇದು ಪ್ಯಾಂಥರ್ ಅಂತ, ಪ್ಯಾಂಥರ್ ಎಡಿಷನ್ ಬರುತ್ತೆ ನಿಮ್ಗೆ ಇದರಲ್ಲಿ. ಮತ್ತು ಇದು sir same one twenty five C ಸಿನೇ, ಎಲ್ಲದಕ್ಕೂ ಟೆನ್ ಬಿ ಎಚ್ ಪಿ ಇರುತ್ತೆ.
One twenty five C C. Okay.
Initial power ಮಾತ್ರ. ಈ ಗ್ರಾಫಿಕ್ ಡಿಸೈನ್ ಎಲ್ಲ ನಿಮಗೆ ಈ ಮೂರು ಗಾಡಿಗಳದ್ದು ಅವೆಂಜರ್ ಸೀರೀಸ್ದೇ ಬರುತ್ತೆ.
ಓಹೋ.
ಇದು ಕ್ಯಾಪ್ಟನ್ ಅಮೆರಿಕಾ ಅವ್ರದ್ದು.
ಹಾಂ ಹಾಂ
ಪಾರ್ಕಿಂಗ್ ಲೈಟ್ ಕೂಡ ನೀವು ಯೂಸ್ ಮಾಡ್ಬೋದು ಇದರಲ್ಲಿ.
ಓಕೆ.
ಬೈಕಲ್ಲಿ ಏನು ಕಾಣಿಸುತ್ತೋ ಹಂಗೆ ಕಾಣಿಸುತ್ತೆ ನಿಮಗೆ.
ಹಾಂ, ಈ ಫೇಸ್ ಥರ ಫೀಲ್ ಆಗುತ್ತಲ್ವಾ ಇದು?
ಹಾಂ ಸರ್.
ಈ ಕಣ್ಣು ಫೇಸು ಕ್ವಾಲಿಟಿ ವೈಸ್ ಹೇಗಿದೆ?
Sir quality T V S made ನಿಮಗೆ ಆಲ್ಮೋಸ್ಟ್ ಟಿ ವಿ ಎಸ್ ಅಂದರೆ ಟ್ರಸ್ಟ್ ವ್ಯಾಲ್ಯೂ ಸರ್ವಿಸ್ ಇದ್ದಂಗೆ, ಓಕೆನಾ.
ಹಾಂ,
ಮ್ಯಾನುಫ್ಯಾಕ್ಚರಿಂಗಲ್ಲಿ ಬಿಲ್ಡ್ ಕ್ವಾಲಿಟಿ ಮಾತ್ರ ನಂಬರ್ ಒನ್ ನಮ್ಮದು ಟಿ ವಿ ಎಸ್ದು. ನೀವು ಬೇಕಾದ್ರೆ ಯಾವುದೇ ಗಾಡಿನ ನೋಡಿ ಬೇಕಾದ್ರೆ ಟಿ ವಿ ಎಸ್ ಎಕ್ಸೆಲಿಂದ ಹಿಡಿದು ಇಲ್ಲಿವರೆಗೂ ಟಾಪ್ ಎಂಡ್ ಗಾಡಿಗಳಲ್ಲೂ ಬಿಲ್ಡ್ ಕ್ವಾಲಿಟಿಲಿ ಯಾವುದೇ ಕಾಂಪ್ರಮೈಸೇಷನ್ ಇರೋಲ್ಲ. ಸೊ ಟಿ ವಿ ಎಸ್ನವರು ಆ ಥರ ಬಿಲ್ಡ್ ಮಾಡ್ತಾರೆ ನಿಮಗೆ ಗಾಡಿನ.
ಓ ಸೂಪರ್.
ಮೋಟರ್ ಸೈಕಲ್ ವೆಹಿಕಲ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ನೋಡಿ ಟಿ ವಿ ಎಸ್ ರೆಡಾನ್ ಅಂತ. ಇದು ಹಳ್ಳಿ ಕಡೆ ತೋಟದಲ್ಲಿ ಗದ್ದೆಯಲ್ಲಿ ಹಳ್ಳಿ ಕಡೆ ಜನಗಳು ಯೂಸ್ ಮಾಡೋದಕ್ಕೆ ತುಂಬ ಬೆಸ್ಟ್ ಕ್ವಾಲಿಟಿ ಆಗಿರುತ್ತೆ. ಬಿಲ್ಡ್ ಕ್ವಾಲಿಟಿ ಮಾತ್ರ ಏಳು ಮಾಡಿಸಿದಂಗೆ ಇರುತ್ತೆ. ಸೊ ನಿಮ್ಮ ಕ್ರೋಮ್ ಫಿನಿಶಿಂಗಿಗೆ ಸೈಲೆನ್ಸರ್ ಗಾರ್ಡ್ ಆಗಲಿ, ಕ್ರ್ಯಾಶ್ ಗಾರ್ಡ್ ಆಗಲಿ ಎಲ್ಲ ಕ್ರೋಮ್ ಫಿನಿಶಿಂಗ್ ಬರುತ್ತೆ ನಿಮಗೆ.
ಸೊ ಇದರಲ್ಲಿ ಚಿಕ್ಕ ಪುಟ್ಟ ಲಗೇಜ್ನ ಕೂಡ ನೀವು ಯೂಸ್ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ ಮತ್ತು ಇದು ಎಷ್ಟು ಸಿ ಸಿ ಇದು?
ಸೊ ಕಂಫರ್ಟಬಲ್ ಆಗಿ ರೈಡ್ ಮಾಡ್ಬೋದು. One ten C C vehicle ಇದು.
ಓಕೆ.
ಸೊ ಇದು ನಿಮಗೆ ಒಳ್ಳೆ ಮೈಲೇಜ್ ಪರ್ಪಸ್ ಸಿಗುತ್ತೆ.
ಹಾಂ ಹಾಂ
ಸೆವೆಂಟಿಯಿಂದ ಸೆವೆಂಟಿ ಫೈವ್ವರೆಗೂ customer feedback on road mileage ಇದೆ ನಿಮಗಿದು.
ಹಾಂ
ಹೈ ಪ್ರೀಮಿಯಂ ವೆಹಿಕಲ್ ಥರ ಕಾಣೋದಕ್ಕೆ ನಿಮಗೆ ಕ್ರೋಮ್ ಫಿನಿಶಿಂಗ್ ಮಿರರ್ಸ್ ಬರುತ್ತೆ.
ಹಾಂ ಹಾಂ
ಸೊ ಡಿಜಿಟಲ್ ಕನ್ಸೋಲ್ ಬರುತ್ತೆ ನಿಮಗೆ ಇದರಲ್ಲಿ. ಎಸ್ ಬಿ ಸಾಕೆಟ್ ಕೊಟ್ಟಿದ್ದಾನೆ. ಚ ಮೊಬೈಲ್ ಚಾರ್ಜರ್ ಬೇಕಾಯಿತು ಅಂದರೆ ಚಾರ್ಜರ್ ಹಾಕೋಬೋದು ನೀವು ಇದರಲ್ಲಿ, ಓಕೆನಾ?
ಓ ಓಕೆ.
ಆ ಥರ ಆಪ್ಷನ್ಸ್ ಇದೆ. ಸೀಟ್ ಮಾತ್ರ ಪ್ರೀಮಿಯಂ ವೆಹಿಕಲ್ ಥರ ಕಾಣುತ್ತೆ, ಕಂಫರ್ಟಬಲ್ ಇರುತ್ತೆ ರೈಡ್ಗೆ.
ಹ್ಞೂ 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 ಹ್ಞೂ
ನಿಮಗೆ ಆರಾಮಾಗಿ ಗಂಡ ಹೆಂಡತಿ ಮಕ್ಕಳು ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು. T V S Raider ಇದು ನಿಮಗೆ ಮೋಸ್ಟ್ ಅಟ್ರಾಕ್ಟಿಬಲ್ ಅಟ್ರಾಕ್ಟಿವ್ ವೆಹಿಕಲ್ ಇವಾಗ ಅಟ್ ಪ್ರೆಸೆಂಟ್ ಯೂತ್ಸ್ಗೆ ತುಂಬ ಅಟ್ರಾಕ್ಟಿವ್ ಆಗಿದೆ.
okay. ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಲೈಕ್ ಮಾಡ್ತಾ ಇದ್ದಾರೆ, ತುಂಬ ಜನ ತಗೊಂಡು ಆಲ್ಟ್ರೇಷನ್ ಮಾಡಿಸ್ಕೋತಾ ಇದ್ದಾರೆ.
ಹ್ಞೂ
ಲುಕ್ ಮಾತ್ರ ಅಗ್ರೆಸಿವ್ ಆಗಿರುತ್ತೆ. ತುಂಬ ಚೆನ್ನಾಗಿ ಓಡ್ತಾರೆ ಗಾಡಿ ಅಂದರೆ ಇವಾಗ ride T V S Raider sir.
ಹ್ಞೂ
Sir ಇದರಲ್ಲಿ ನಿಮಗೆ ಟೋಟಲ್ ಆಗಿ ನಾಲ್ಕು ಕಲರ್ ಸಿಗುತ್ತೆ.
ಹಾಂ ಹಾಂ Okay.
All colours available sir. ನೋಡೋದಕ್ಕೆ ಲುಕ್ ಮಾತ್ರ ನಿಮಗೆ ಅಟ್ರಾಕ್ಟಿವ್ ಆಗಿರುತ್ತೆ. ನೀವು ಲುಕ್ ನೋಡಿ ಹೆಂಗೆ ಕಾಣಿಸುತ್ತೆ ಇದೆ. ಹುಡುಗರಿಗೆ ಇವು ಏಳು ಮಾಡಿಸಿದಂಥ ಗಾಡಿ ಇದು.
ಡಿಸ್ಪ್ಲೇ ತೋರಿಸ್ತೀರಾ?
ಡಿಸ್ಪ್ಲೇ ನೋಡಿ ನಿಮಗೆ full reverse L C D cluster, full digital meter ಬರುತ್ತೆ.
ಹ್ಞೂ ಹ್ಞೂ
ತುಂಬ ವೆರೈಟಿ ಆಪ್ಷನ್ಸ್ ಇದೆ ಇದರಲ್ಲಿ ನಿಮಗೆ.
ಹ್ಞೂ ಹ್ಞೂ ಓ, ಎಲ್ಲ ಇದರಲ್ಲೇ ತೋರಿಸ್ಬಿಡುತ್ತಲ್ಲ?
ಹಾಂ, ಎಷ್ಟು ಕಿಲೋಮೀಟ್ರ್ ಮೈಲೇಜ್ ಬರ್ತಾ ಇದೆ, ಎಷ್ಟು ಕಿಲೋಮೀಟ್ರ್ ಇರೋ ಪೆಟ್ರೋಲಿಗೆ ಬರುತ್ತೆ, ಕಿಲೋಮೀಟ್ರ್ ಓಡುತ್ತೆ, ಅದೆಲ್ಲ ಇಂಡಿಕೇಶನ್ ಮಾಡುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ ಹಾಂ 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 ಓ
ಸರ್ ಈಗ ನೋಡ್ತಾ ಇದ್ದೀರಾ ಟಿ ವಿ ಎಸ್ ರೊನಿನ್. ಇದು ಅನ್ಸ್ಕ್ರಿಪ್ಟೆಡ್ ಅಂತಲೇ ಹೇಳ್ಬೋದು. ಟಿ ವಿ ಎಸ್ ಈ ವೆಹಿಕಲ್ನ ಲಾಂಚ್ ಮಾಡ್ತಾರೆ ಅಂತಲೇ ಯಾರಿಗೂ ಹೇಳಿರಲಿಲ್ಲ, ಆ ಥರ ಲಾಂಚ್ ಮಾಡಿದ್ರು ವೆಹಿಕಲ್ನ ಇದನ್ನು ನಿಮಗೆ.
ಹಾಂ ಹಾಂ
ಇದು ಕ್ರೂಸ್ ಟೈಪಲ್ಲಿ ವೆಹಿಕಲ್ ಸಿಗುತ್ತೆ. ನೋಡೋದಕ್ಕೆ ನಿಮಗೆ ಕ್ರೂಸ್ ಟೈಪೇ ಇರುತ್ತೆ ಗಾಡಿ. ನಿಮಗೆ ಹೈಟ್ ಕಡಿಮೆ ಇದ್ದೀರಾ, ಕ್ರೂಸ್ ಗಾಡಿ ಬೇಕಾ, ದೊಡ್ಡ ಗಾಡಿ ಥರನೇ ಕಾಣುತ್ತೆ, ಬಟ್ ನಿಮ್ಗೆ ಹೈಟ್ಗೂ ಕಂಫರ್ಟಬಲ್ ಆಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಬ್ಲೂಟೂತ್ ಕನೆಕ್ಷನ್ ಸಿಗುತ್ತೆ
ಓಕೆ. ಇದೆಷ್ಟು ಸಿ ಸಿ?
ಸರ್. ಇದು two twenty five C C. So double disc ಮತ್ತು dual channel A B S ಸಿಗುತ್ತೆ.
ಹ್ಞೂ
ಸೊ ಎಲ್ಲ ಆಲ್ಮೋಸ್ಟ್ ಮೆಟಲ್ ಬಾಡಿ ಸರ್ ಇದರಲ್ಲಿ, ಮ್ಯಾಕ್ಸಿಮಮ್ ಮೆಟಲ್ಲು.
ಓಕೆ.
ಸೀಟ್ ನೋಡೋದಕ್ಕೆ ನಿಮಗೆ ಹೆವಿ ಕಂಫರ್ಟಬಲ್ ಸಿಗುತ್ತೆ ನಿಮಗಿದು.
ಮತ್ತು ಮೆತ್ತಗಿದೆ ಅಲ್ಲ?
ಹಾಂ,
ಈ ಲಾಂಗ್ ರೈಡ್ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ.
ಲಾಂಗ್ ರೈಡ್ಗೆ ಏಳು ಮಾಡಿಸಿದ ಗಾಡಿ, ಕಂಫರ್ಟಬಲ್ ರೈಡ್ ಮೋಡ್ಸ್ ಕೂಡ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ ಓಕೆ.
ಮೋಡ್ಗಳನ್ನ ಚೇಂಜ್ ಚೇಂಜ್ ಮಾಡಿಕೊಂಡು ಕೂಡ ನೀವು ಗಾಡಿ ಓಡಿಸ್ಬೋದು. ಯು ಎಸ್ ಪಿ ಸಾಕೆಟು, ಲಾಂಗಿಗೆ ಏನು ಕ್ರೂಸ್ಗೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲ ಸಿಗುತ್ತೆ ನಿಮ್ಗೆ ಇದರಲ್ಲಿ.
ಹ್ಞೂ ಹ್ಞೂ ಓಹೋ, ಎಲ್ಲ ಇದೆ.
ಅದಕ್ಕೆ ನಿಮ್ಗೆ ಬೇಕಾಗಿರೋಂಥ ಕಿಟ್ ಕೂಡ ನಮ್ಗೆ ಅವೈಲೇಬಲ್ ಇರುತ್ತೆ.
ಹಾಂ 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 ಹಾಂ
ಸೊ ಕಿಟ್ ಕೂಡ ನೀವು ತೊಗೊಂಡು ಹಾಕ್ಕೊಂಡು ನೀವು ಲಾಂಗ್ ರೈಡ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಸರ್. ನೋಡಿ ಈಗ ನೋಡ್ತಾ ಇದ್ದೀರಾ Apache one sixty and two hundred ವೆಹಿಕಲ್ಸ್ನ. ಇದು ಹೊಸ್ದಾಗಿ ಲಾಂಚ್ ಆಗಿರೋ, ಮೊನ್ನೆಯಿಂದ ರೀಸೆಂಟಾಗಿ ಲಾಂಚ್ ಆಗಿದೆ. One sixty black edition, full complete black ಇರುತ್ತೆ ನಿಮಗೆ ವೆಹಿಕಲ್ಲು.
ಇದು one sixty C ಸಿನಾ?
One sixty C C ಇದು ನಿಮಗೆ. ರೈಡ್ ಮೋಡ್ಸ್ ಕೂಡ ಅವೈಲೇಬಲ್ ಇರುತ್ತೆ ಇದರಲ್ಲಿ.
ಹ್ಞೂ.
Bluetooth connection. So hi Apache ಏನಂತ ತೋರಿಸುತ್ತೆ ನಿಮಗೆ. ನಿಮ್ಮ ವೆಹಿಕಲ್ನ ನಿಮ್ಮ ಲವ್ ಮಾಡ್ತಾ ಇದ್ದೀರಾ ಅಂತ ತೋರಿಸುತ್ತೆ ನಿಮ್ಗೆ ಅದು. ಹ್ಞೂ ಇದು Apache two hundred vehicle. So ಇದು ನೋಡ್ತಾ ಇದ್ದೀರಾ, dual channel A B S ಬರುತ್ತೆ, ಬ್ಲೂಟೂತ್ ಕನೆಕ್ಷನ್ ಸಿಗುತ್ತೆ.
ಇದು ಎರಡು ಕಡೆನೂ ಎ ಬಿ ಎಸ್ ಇದೆಯಾ?
ಹೌದು sir, dual channel A B S ಬರುತ್ತೆ.
ಓ ಸೂಪರ್. ಹಾಂ ಹೌದು, ಇಲ್ಲ ಇದೆಯಲ್ಲ.
ಹಾಂ
ಓಕೆ.
ಇದೆಲ್ಲ ಕಾಲೇಜ್ ಹುಡುಗರಿಗೆ.
ಹಾಂ, ಕಾಲೇಜ್ ಹುಡುಗರಿಗೆ.
ಹಾಂ
ಮತ್ತು ಇದರಲ್ಲಿ ಇಂಜಿನಲ್ಲಿ ಬಂದು ನಿಮಗೆ ಸ್ಲಿಪ್ಪರ್ ಕ್ಲಚ್ ಅವೈಲೇಬಲ್ ಇರುತ್ತೆ.
ಹ್ಞೂ ಹಾಂ ಹಾಂ
ಸೊ ಇಂಜಿನ್ಗೆ ನಿಮಗೆ ಸ್ಮೂತಾಗಿ ಗೇರ್ ಶಿಫ್ಟ್ ಮಾಡ್ಕೋಬೋದು.
ಓಕೆ
ರೇಸಿಂಗಿಗೆ ಅಂತ ಹೇಳಿ ಮಾಡಿಸಿರೋ ವೆಹಿಕಲ್ ಇದು.
Okay.
Racing tune R T R ಅಂದರೆ ರೇಸಿಂಗ್ ಥ್ರೋಟಲ್ ರೆಸ್ಪಾನ್ಸ್. ರೇಸಿಂಗಿಗೆ ಏನೇನು ಬೇಕೋ ರೆಸ್ಪಾನ್ಸ್ ಬೇಕೋ ಅದೇ ಥರ ರೆಸ್ಪಾನ್ಸ್ನ ಈ ವೆಹಿಕಲ್ ನಿಮಗೆ ಮಾಡುತ್ತೆ. ಇಲ್ಲಿವರೆಗೂ ಏನು ವೆಹಿಕಲ್ ನೋಡಿದ್ರೋ ಅದೆಲ್ಲ ಒಂದು ಲೆಕ್ಕ, ಇಲ್ಲಿಂದ ನೋಡ್ತಾ ಇರೋ ಎರಡು ವೆಹಿಕಲ್ಲು ಇನ್ನೊಂದು ಲೆಕ್ಕ. Apache three ten C C ಇದು ನಿಮಗೆ ಹೆವಿ ಪವರ್ ಮತ್ತು ನೋಡೋದಕ್ಕೆ ದೊಡ್ಡ ಆನೆ ಥರ ಕಾಣುತ್ತೆ, ಅದೇ ಥರ ಓಡಿಸೋದಕ್ಕೆ ಕುದುರೆ ಥರ ಇರುತ್ತೆ.
ಪವರ್ ಜಾಸ್ತಿ ಅನ್ನಿ ಹಂಗಾರೆ.
ಪವರ್ ಜಾಸ್ತಿ, ಎನರ್ಜೆಟಿಕ್ ಆಗಿ ಹುಡುಗರುಗಳಿಗೆ ಯಾವ ಥರ ಇನ್ಸ್ಪೈರ್ ಆಗಿ ಏನೇನು ನೋಡ್ತಾ ಇದ್ದಾರೋ ಗಾಡಿಗಳಲ್ಲಿ, ಈ ಥರ ರೇಸಿಂಗ್ ಗಾಡಿಗಳಲ್ಲಿ ಅದಕ್ಕೆ ಏನು ಬೇಕೋ ಎಲ್ಲ ಥರ ಪ್ಯಾಕೇಜ್ ಇದೆ ಇದರಲ್ಲಿ.
ಹಾಂ ಹಾಂ ಓ ಸೂಪರ್.
ಸೊ ಸೌಂಡ್ ನೋಡಿ ಇದ್ರದ್ದು.
ಸ್ನೇಹಿತರೆ, ಇದ್ರದ್ದು ಎಕ್ಸಾಸ್ಟ್ದು ಒಂದು ಸೌಂಡ್ ಕೇಳಿಸ್ಕೊಳ ಇರಿ.
ನೆಕ್ಸ್ಟ್ bike ನೋಡ್ತಾ ಇದ್ದೀರಾ ನೀವು R T R three ten C C. ಇದು ನಿಮಗೆ ಕ್ರೇಜಿಯೆಸ್ಟ್ ಲುಕ್ ನೋಡೋದಕ್ಕೆ ಕ್ರೇಜಿ ಲುಕ್ ಬರುತ್ತೆ.
ಹಾಂ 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 ಹಾಂ
ಆರ್ ಆರ್ ತ್ರೀ ಟೆನ್ಗಿಂತ ಒನ್ ಬಿ ಎಚ್ ಪಿ ಜಾಸ್ತಿ ಇರುತ್ತೆ, ಅದಕ್ಕಿಂತ ಒನ್ ಮೋಡ್ ಜಾಸ್ತಿ ಬರುತ್ತೆ, ಅದಕ್ಕಿಂತ ಒಂದು ಮೋಡ್ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ.
ಓಕೆ. ಹಾಂ ಓಕೆ.
ನೀವು ಕೈ ಬಿಟ್ಕೊಂಡು ಆರಾಮಾಗಿ ಹೈವೇಗಳಲ್ಲಿ ಗಾಡಿ ಓಡಿಸ್ಬೋದು, ಒಂದೇ ಇದರಲ್ಲೇ ಒಂದೇ ಕೈಯಲ್ಲೇ ಗಾಡಿ ಓಡಿಸ್ಬೋದು.
ಹ್ಞೂ ಹ್ಞೂ ಮತ್ತು ಇದು ನೋಡಿದ್ರೆ ಸೂಪರ್ bike ಥರ ಫೀಲ್ ಆಗುತ್ತಲ್ಲ?
ಖಂಡಿತ ಸೂಪರ್ ಬೋ bike ಥರನೇ ವೆಹಿಕಲ್ ಇದು ಸರ್, ಅದಕ್ಕೂ ಕಡಿಮೆನೇ ಇಲ್ಲ.
ಓಕೆ ಓಕೆ
ವೆಂಟಿಲೇಟೆಡ್ ಸೀಟ್ ಕೂಡ ಇದೆ ನಿಮಗೆ.
ಓಕೆ.
ಸೊ ಈ ಸೀಟ್ಸಲ್ಲಿ ನಿಮಗೆ ಕಿಟ್ ಬರುತ್ತೆ, ಅದು ಆ್ಯಡ್ ಮಾಡ್ಕೋಬೇಕು.
ಹ್ಞೂ ಓಕೆ.
ಸೊ ಕೂಲಿಂಗ್ ಸೀಟ್ ಬರುತ್ತೆ ನಿಮಗೆ, ವೆದರ್ ತಕ್ಕನಂಗೆ ಅದು ಕೂಲ್ ಆಗುತ್ತೆ ಸೀಟಲ್ಲಿ ನಿಮಗಿದು.
ಹ್ಞೂ ಓಕೆ. ಓ ಹೌದಾ?
ಹಾಂ
ಹಾಂ ಹಾಂ ಹಾಂ ಹಾಂ. ಓ ಇಲ್ಲೆಲ್ಲ ಕೊಟ್ಟಿದ್ದಾರಲ್ಲ.
ಹಾಂ ಸೊ ಸಿಂಗಲ್ ಶಾಕ್ ಅಬ್ಸರ್ವ್ ಬರುತ್ತೆ.
ಓಕೆ. ಸಿಂಗಲ್ ಸಾಕ್ ಅಬ್ಸರು. ಹ್ಞೂ ಸರ್, ಇದು ಎಕ್ಸಾಸ್ಟ್ ಸೌಂಡ್ ಕೇಳಿಸ್ಕೊಬೇಕಲ್ಲ ನಾನು.
ಓಕೆ ಸರ್, ಮೆಟಲ್ಗಿಂತ ಸ್ಟ್ರಾಂಗ್ ಆಗಿರುತ್ತೆ ಅದು.
ಹಾಂ ಹಾಂ ಹಾಂ. ಇದನ್ನು ಒಂದು ಸಲ ಡಿಸ್ಪ್ಲೇ ನೋಡೋಣ ಇರಿ ಸ್ನೇಹಿತರೆ.
ಬನ್ನಿ ಸರ್. ಇದರಲ್ಲಿ ಟೋಟಲ್ ನಿಮಗೆ ಸಿಕ್ಸ್ ಟ್ರಾ ಟ್ರ್ಯಾಕ್ ಮೋಡ್ ಸಿಗುತ್ತೆ ನಿಮಗೆ.
ಹ್ಞೂ ಓಹೋ okay.
Urban, rain, sport, super moto, track.
ಹಾಂ ಹಾಂ
ಇದು ಈ ವೆಹಿಕಲ್ ಬಂದು ನಿಮಗೆ ಟ್ರ್ಯಾಕ್ ಮಾಡೋದಕ್ಕೆ ಒಂದು ಸಪ್ರೇಟ್ ಮೋಡ್ ಕೊಟ್ಟಿದ್ದಾನೆ.
ಹ್ಞೂ
ಸೊ ಅದರಲ್ಲಿ ನಿಮಗೆ ಹುಡುಗರಿಗೆ ತುಂಬ ಇಷ್ಟ ಆಗೋಂಥ ಮೋಡ್ ಅದು.
ಓಕೆ.
ನಮಸ್ತೆ ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ನಾನು vasista tvs ಶೋರೂಮಲ್ಲಿ ಕೆಲಸ ಮಾಡ್ತಾಯಿದ್ದೀನಿ I cube ಪ್ರಮೋಟ್ರಾಗಿ. ನಮ್ಮಲ್ಲಿ three five variants iQube vehicle ಸಿಗುತ್ತೆ. ಎಲ್ಲ ಹಂಡ್ರೆಡ್ ಕಿಲೋಮೀಟರ್ಸ್ ರೇಂಜಿಂದ ಒಂದು ಬರುತ್ತೆ ನಿಮಗೆ, ಒನ್ ಫಿಫ್ಟಿ ಕಿಲೋಮೀಟರ್ ರೇಂಜ್ವರೆಗೂ ಬರುತ್ತೆ ನಿಮಗೆ. ಈಗ ಏನು ನೋಡ್ತಾ ಇದ್ದೀರಾ ನೀವು, ಇದು I cube U G ಅಂತ. ನಿಮಗೆ ಇದು ಹಂಡ್ರೆಡ್ ಆ್ಯಂಡ್ ಫೈವ್ ಕಿಲೋಮೀಟರ್ಸ್ ಬರುತ್ತೆ ರೇಂಜ್ ಬಂದು. ನಿಮಗೆ ಇದರಲ್ಲಿ ಫೈವ್ ಇಂಚಸ್ ಡಿಸ್ಪ್ಲೇ ಬರುತ್ತೆ, ಬ್ಲೂಟೂತ್ ಕನೆಕ್ಟಿವಿಟಿ ಬರುತ್ತೆ ನಿಮಗೆ.
ಮತ್ತು ನಿಮಗೆ ಎಷ್ಟು ಎಷ್ಟು ಕಿಲೋಮೀಟ್ರು, ಎಷ್ಟು ಪರ್ಸೆಂಟ್ ಚಾರ್ಜ್ ಇದೆ, ಎಷ್ಟು ಕಿಲೋಮೀಟ್ರ್ ಹೋಗ್ತೀರಾ ಎಲ್ಲ ನಿಮ್ಗೆ ಇದರಲ್ಲೇ ತೋರಿಸುತ್ತೆ. ನೀವು ಹೋಗೋ ಡಿಸ್ಟೆನ್ಸ್ ಕೂಡ ನೋಡಿಕೊಂಡು ಚಾರ್ಜಲ್ಲಿ ಹೋಗ್ಬೋದು. ನೋಡಿ, ನೀವು ನೋಡ್ತಾ ಇದ್ದೀರಿ ನೈಂಟಿ ನೈನ್ ಪರ್ಸೆಂಟ್ ಚಾರ್ಜ್ ಇದೆ, ಒನ್ not four kilometres ಹೋಗುತ್ತೆ.
ಹ್ಞೂ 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 ಹ್ಞೂ
ಸೇಮ್ ನಿಮಗೆ ಇದರಲ್ಲಿ ಏನು ಅಂದರೆ ಫೀಚರ್ಸ್ ಬಂದು ಫೋರ್ ಇಂಡಿಕೇಟ್ರ್ ಕೊಡ್ತಾನೆ, ಸೇಮ್ ಕಾರ್ ಥರ ಬರುತ್ತೆ, ಫೋರ್ ಇಂಡಿಕೇಟ್ರ್ ಬರುತ್ತೆ, ಮತ್ತು ಪಾರ್ಕಿಂಗ್ ಬರುತ್ತೆ, ಫ್ರಂಟು ಪಾರ್ಕ್ ಮಾಡ್ಬೋದು, ರಿವರ್ಸಬಲು ಬರುತ್ತೆ ನಿಮಗೆ ಇದರಲ್ಲಿ, ರಿ ರಿವರ್ಸ್ ಪಾರ್ಕಿಂಗು ಬರುತ್ತೆ ನಿಮಗೆ.
ಓಕೆ. ಹ್ಞೂ. ಓ ಹೌದಾ? ಹಾಂ ಹಾಂ
ಮತ್ತು ನಿಮ್ಗೆ ಪ್ಲಸ್ ನಿಮ್ಗೆ ಇಲ್ಲಿ ಟೂ ಮೋಡ್ಸ್ ಬರುತ್ತೆ.
ಹಾಂ.
ಇವಾಗ ಪಾರ್ಕಿಂಗ್ ಮೋಡ್ ಹಾಕೊತೀನಿ, ಇಲ್ಲಿ ನೋಡಿ ಇದು ಫಾರ್ವರ್ಡ್ ಪಾರ್ಕಿಂಗ್ ಬರುತ್ತೆ.
ಓಕೆ.
ಆಮೇಲೆ ನೆಕ್ಸ್ಟ್ ನಿಮಗೆ ರಿವರ್ಸ್ ಬೇಕು ಅಂತ ಹೇಳಿದ್ರೆ ರಿವರ್ಸ್ ಕೂಡ ಆರಾಮಾಗಿ ತೆಕ್ಕೊಬೋದು, ರಿವರ್ಸ್ ಮೋಡ್ ಬರುತ್ತೆ, ತಳ್ಳ ಅವಶ್ಯಕತೆನೇ ಬರಲ್ಲ.
ಹಾಂ ಹಾಂ ಹಾಂ. ತಳ್ಳೋ ಅವಶ್ಯಕತೆನೇ ಇರಲ್ಲ. ಹಾಂ ಹಾಂ.
ಮೆಸೇಜಸ್ ಯಾರನ್ನ ಮಾಡಿದ್ರೆ ಅಲ್ಲೇ ಬರುತ್ತೆ.
ಹ್ಞೂ ಹ್ಞೂ
ಮತ್ತು ನಿಮ್ಗೆ ಏನು ಅಂದರೆ ನಿಮ್ಮ ಮೊಬೈಲಲ್ಲಿ ನೆಟ್ವರ್ಕ್ ಎಷ್ಟಿದೆ ಎಲ್ಲ ಇದರಲ್ಲೇ ತೋರಿಸುತ್ತೆ. ತೋರಿಸ್ತೀನಿ ನೋಡಿ. ಬ್ಲೂಟೂತ್ ಕನೆಕ್ಟಿವ್ ಮಾಡಿದ್ರೆ ನಿಮಗೆ ಬ್ಲೂಟೂತ್ ಕನೆಕ್ಷನಲ್ಲಿ ನಿಮ್ಮ ಮೊಬೈಲಲ್ಲಿ ನೆಟ್ವರ್ಕ್ ಎಷ್ಟಿದೆ, ಚಾರ್ಜ್ ಎಷ್ಟಿದೆ, ಫೋನ್ ಯಾರು ಮಾಡಿದ್ರು, ಮೆಸೇಜ್ ಎಷ್ಟಿದೆ. ಮತ್ತು ನೋಡಿ ನಿಮ್ಗೆ ನೈಂಟಿ ನೈನ್ ಪರ್ಸೆಂಟ್ ಇದೆ, ಒನ್ not four kilometre ಆಗುತ್ತೆ.
ಹ್ಞೂ ಹ್ಞೂ.
ಎಕೋ ಮೋಡಲ್ಲಿ ಬಂದರೆ, ಇಲ್ಲ ನಿಮಗೆ ಖಾಲಿ ರೋಡ್ ಇರುತ್ತೆ, ಡಬಲ್ ಕೂತಿರ್ತೀರಾ, ಅವಾಗ ಏನಾದರೂ ಸ್ಪೀಡ್ ಜಾಸ್ತಿ ಬೇಕು ಅಂದರೆ ಇಲ್ಲಿ ಮೋಡ್ ಇನ್ನೊಂದು ಸೆಟ್ ಮಾಡ್ಕೊಬೋದು.
ಹಾಂ ಹಾಂ.
ಪವರ್ ಮೋಡ್ ಅಂತ ಬರುತ್ತೆ.
ಓಕೆ ಓಕೆ.
ಪವರ್ ಮೋಡಲ್ಲಿ ನಿಮಗೆ ಏಯ್ಟಿ ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗುತ್ತೆ.
ಹ್ಞೂ.
ನಿಮ್ಗೆ ಏನು ಅಂದರೆ ಅವಾಗ ಮೈಲೇಜ್ ಸ್ವಲ್ಪ ಕಮ್ಮಿ ಆಗುತ್ತೆ, ಸೆವೆಂಟಿ ಫೈವ್ ಬರುತ್ತೆ ನೈಂಟಿ ನೈನ್ಗೆ, ಪವರ್ ಜಾಸ್ತಿ ಆಗುತ್ತೆ, ಸ್ಪೀಡ್ ಜಾಸ್ತಿ ಆಗುತ್ತೆ ನಿಮ್ಗೆ.
ಓಕೆ. ಪವರ್ ಜಾಸ್ತಿ ಆಗುತ್ತೆ. ಓಕೆ ಓಕೆ.
ಮತ್ತು ನಿಮಗೆ ಇದು ಬಿಟ್ಟರೆ ನೆಕ್ಸ್ಟ್ ವೇರಿಯಂಟ್ ಬಂದು ಎಸ್ ಅಂತ ಬರುತ್ತೆ.
ಹಾಂ.
ನಿಮ್ಗೆ ಇದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸಸ್ ಬರುತ್ತೆ ಅಂದರೆ ಗಾಡಿ ಕಲರ್ಸೂ ಡಿಫ್ರೆನ್ಸ್ ಬರುತ್ತೆ, ಮತ್ತು ನಿಮ್ಗೆ ಇದು ನೋಡೋಕ್ಕೂ ಲುಕ್ಕಾಗಿ ಕಾಣುತ್ತೆ, ಸಾಫ್ಟ್ವೇರು ಇದರಲ್ಲಿ ಜಾಸ್ತಿ ಬರುತ್ತೆ.
ಓಕೆ. ಹಾಂ ಹಾಂ.
ನೋಡಿ ನಿಮ್ಗೆ ಮತ್ತೆ ಇದರಲ್ಲಿ ಕೀ ಬಂದ್ಬಿಟ್ಟು ಕಾರ್ ಟೈಪ್ ಒಂದು ಕೊಡ್ತಾರೆ. ನೋಡಿ ಒಂದು ಲೈಟು ಬರುತ್ತೆ, ಕಾರ್ ಟೈಪ್ ಕೀ ಕೂಡ ಒಂದು ಓಪನ್ ಆಗುತ್ತೆ.
ಅಬ್ಬಬ್ಬಬ್ಬ. ಹೌದು.
ಅದರಲ್ಲಿ ನಿಮಗೆ ನಾರ್ಮಲ್ ಬರುತ್ತೆ, ಇದರಲ್ಲಾದರೆ ನಿಮಗೆ ಡಬಲ್ ಕೀ ಕೊಡ್ತಾರೆ ವಿತ್ ಇದು ಬರುತ್ತೆ.
ಹಾಂ. ಹ್ಞೂ ಹ್ಞೂ.
ನೋಡಿ ಇದರಲ್ಲೂ ಅಷ್ಟೇ ನಿಮಗೆ ಡಿಸ್ಪ್ಲೇ ದೊಡ್ಡದು ಬರುತ್ತೆ, ಅದಕ್ಕಿಂತ ನಿಮಗೆ ಸೆವೆನ್ ಇಂಚಸ್ ಡಿಸ್ಪ್ಲೇ ಬರುತ್ತೆ.
ಓಕೆ. ಹ್ಞೂ ಹ್ಞೂ. ಓ, ಸ್ಟ್ಯಾಂಡ್ ತೆಗಿತೀರಿ ಅಂದರೆ ಗೊತ್ತಾಗ್ಬಿಡುತ್ತೆ.
ನೈಂಟಿ ಟೂ ಪರ್ಸೆಂಟ್ ಹಾಂ ಸ್ಟ್ಯಾಂಡ್ ತೆಗಿಲಿಲ್ಲ ಅಂದರೆ ಗಾಡಿ ಸ್ಟಾರ್ಟ್. ನೈಂಟಿ ಟೂ ಪರ್ಸೆಂಟ್ ಇದೆ, ನೈಂಟಿ ಸೆವೆನ್ ಹೋಗುತ್ತೆ. ನಿಮಗೆ ಪೆಟ್ರೋಲ್ ಗಾಡಿ ಥರ ಇದು ಅಲ್ಲ, ಮೈಲೇಜ್ ಡ್ರಾಪ್ ಆಗುತ್ತೆ. ಅದರಲ್ಲಾದರೆ ನೀವು ಗೇರ್ ಹೆಂಗೆ ಹಾಕ್ತೀರಾ, ಎಕ್ಸ್ಲೇಟ್ರ್ ಹೆಂಗೆ ಕೊಡ್ತೀರಾ, ಅದ್ರ ಮೇಲೆ ಮೈಲೇಜ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಬಟ್ ನಿಮ್ಗೆ I cube ಗಾಡಿನಲ್ಲಿ ಚಾರ್ಜ್ ಎಷ್ಟಿದೆ, ಪರ್ಸೆಂಟೇಜು, ನಿಮಗೆ ಎಷ್ಟು ಕಿಲೋಮೀಟ್ರ್ ಹೋಗುತ್ತೆ ಅಂತ ಇದರಲ್ಲೇ ತೋರಿಸುತ್ತೆ, ಅಷ್ಟೇ ಕಿಲೋಮೀಟ್ರ್ ರೇಂಜ್ ಹೋಗುತ್ತೆ.
ಹಾಂ.
ತ್ರೀ ಡಾಕ್ಯುಮೆಂಟ್ಸ್ ಸೇವ್ ಮಾಡೋ ಆಪ್ಷನ್ಸ್ ಬರುತ್ತೆ.
ಗುಡ್.
ಒಂದು ಡಿ ಎಲ್ ಸೇವ್ ಮಾಡ್ಬೋದು, ಇನ್ನೊಂದು ಆರ್ ಸಿ ಕಾರ್ಡು, ಇನ್ನೊಂದು ಇನ್ಸೂರೆನ್ಸ್ ಗಾಡಿದು. ಈಗ ಪೊಲೀಸರು ಹಿಡಿದ್ರೂ ನೀವು ಇದರಲ್ಲೇ ತೋರಿಸ್ಬೋದು. ಆ ಥರ ಸಾಫ್ಟ್ವೇರ್ ಅಪ್ಡೇಟ್ ಜಾಸ್ತಿ ಬರುತ್ತೆ. ಟ್ರಿಪ್ ಮೀಟರ್ಸು ನೋಡ್ಕೊಬೋದು, ಟ್ರಿಪ್ ಇದರಲ್ಲಿ ಎಲ್ಲಿಂದ ಎಲ್ಲೆಲ್ಲಿಗೆ ಹೋಗಿದ್ದೀರಾ, ಎಷ್ಟೆಷ್ಟು ಕಿಲೋಮೀಟ್ರ್ ಆಗಿದೆ ಅಂತ ಟ್ರಿಪ್ ಡೀಟೇಲ್ಸ್ ಕೂಡ ನೋಡ್ಬೋದು.
ಎಷ್ಟು ಕಲರ್ ಸಿಗುತ್ತೆ ಇದು?
ಸರ್ ಇದರಲ್ಲಿ ನಿಮಗೆ ತ್ರೀ ಕಲರ್ಸ್ ಬರುತ್ತೆ.
ಓಕೆ.
ಒಂದು ಕಾಪರ್ ಬ್ರೌನ್ಸ್ ಅಂತ ಇದು, ಇದು ಬಿಟ್ಟರೆ ಮಿಂಟ್ ಬ್ಲೂ ಅಂತ ಬರುತ್ತೆ, ಆಮೇಲೆ ಗ್ರೇ ಕಲರ್ ಒಂದು ಬರುತ್ತೆ. ತ್ರೀ ಕಲರ್ಸ್ ಅವೈಲಬಲ್ ಬರುತ್ತೆ ನಿಮಗೆ. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಮಾಡಿದ್ರೆ ಒನ್ not five kilometres ಹೋಗುತ್ತೆ.
ಸರ್ ನಮಸ್ಕಾರ.
ನಮಸ್ತೆ.
ಓಕೆ, ನಿಮ್ಮ ಹೆಸರು ಸರ್?
ರಾಜಶೇಖರ್, ಸಿರಾಗೇಟ್.
ನೀವು ಎಲ್ಲಿರೋದು? ನೀವು ಈ ಕಡೆ ಬಂದಾಗ ನಿಮ್ಮ ಒಂದು ರಿವ್ಯೂ ಕೇಳಬೇಕು ಅನ್ನಿಸ್ತು. ಸೊ ನೀವು ಯಾವ bike ತೊಗೊಂಡಿದ್ರಿ ಮತ್ತು ಯಾವಾಗ ತೊಗೊಂಡಿದ್ರಿ?
ಜನವರಿ ಇಪ್ಪತ್ತೆರಡು,
ಓಕೆ, ಒಂದು ನಾಲ್ಕೈದು ತಿಂಗಳಾಯಿತು.
ನಾಲ್ಕು ತಿಂಗಳಾಗಿದೆ.
ಹೇಗಿದೆ ಪರ್ಫಾರ್ಮೆನ್ಸ್ ಎಲ್ಲ?
ಚೆನ್ನಾಗಿದೆ, ಇಲ್ಲ ಚೆನ್ನಾಗಿದೆ,
ಚೆನ್ನಾಗಿದೆ ಅಂದರೆ ಇಲ್ಲೇ ತೊಗೊಂಡಿದ್ದ? ಮತ್ತು ಪ್ರೈಸ್ ವೈಸ್ ಏನು ಅನ್ನಿಸ್ತು ನಿಮಗೆ?
ರೀಸನಬಲ್,
ಸರ್ವಿಸ್ ಚೆನ್ನಾಗಿ ಮಾಡಿಕೊಡ್ತಾರಾ ಇಲ್ವಾ ಅಂತ ಡೈರೆಕ್ಟಾಗಿ ಹೇಳ್ಬೇಕು ನೀವು.
ಚೆನ್ನಾಗಿ ಮಾಡ್ತಿದ್ದಾರೆ.
ಯಾಕಂದರೆ ಚೆನ್ನಾಗಿ ಮಾಡಿಲ್ಲ ಅಂದ್ರೂ ಹೇಳಿದ್ರೆ ಬೇಕಾದರೆ ಚೆನ್ನಾಗಿ ಮಾಡ್ತಾರಾ?
ಇಲ್ಲ ಇಲ್ಲ, ಮಾಡ್ತಾರೆ ಮಾಡ್ತಾರೆ.
ಖುಷಿ ಆಯಿತಾ?
ಕಂಪ್ಲೇಂಟ್ ಇದ್ದರೆ ಹೇಳ್ತೀವಿ ಬೇಕಾದ್ರೆ.
ಹೌದು ಹೌದು, thank you.
Okay.
ನನ್ನ ಹೆಸರು ಆಕಾಶ್ ಅಂತ, ಟಿ ವಿ ಎಸ್ ಕ್ರೆಡಿಟಲ್ಲಿ ವರ್ಕ್ ಮಾಡ್ತಿರೋದು. ನಮ್ಮದು ಫೈನಾನ್ಸು.
ನಮ್ಮದ್ರಲ್ಲಿ ಸ್ಕೀಮ್ಸ್ ಇದ್ದಾವೆ, ಎಲ್ ಡಿ ಪಿ ಸ್ಕೀಮ್ಸು, ಅಂದರೆ ಲೋ ಡೌನ್ ಪೇಮೆಂಟ್ ಸ್ಕೀಮ್ಸು. ಆಮೇಲೆ ಎಷ್ಟೇ ಸಿವಿಲ್ ಸ್ಕೋರ್ ಹೆಂಗೆ ಇರಲಿ, ಪ್ರೊಫೈಲ್ ಯಾವುದೇ ಇರಲಿ, ಕಸ್ಟಮರ್ ಏನೇ ವರ್ಕ್ ಮಾಡ್ತಿರಲಿ, ನಮ್ದ್ರಲ್ಲಿ ಲೋನ್ ಮಾಡಿಕೊಡ್ತೀವಿ. ನಮ್ದ್ರಲ್ಲಿ ಈಸಿಯಾಗಿ ಲೋನ್ ಆಗುತ್ತೆ. ಫೈವ್ ಟು ಟೆನ್ ಮಿನಿಟ್ಸಲ್ಲೆಲ್ಲ ಅಪ್ರೂವಲ್ ಬರುತ್ತೆ.
ಐದು ಹತ್ತು ನಿಮಿಷದಲ್ಲಿ ಮಾಡ್ಕೊಡ್ತೀರಾ?
ಹೌದು ಸರ್, ಪ್ರೊಫೈಲ್ ಚೆನ್ನಾಗಿದ್ದು ಕಸ್ಟಮರ್ ಸಿವಿಲ್ ಸ್ಕೋರ್ ಚೆನ್ನಾಗಿತ್ತು ಅಂದರೆ ಹತ್ತು ನಿಮಿಷದಲ್ಲೆಲ್ಲ ಅಪ್ರೂವಲ್ ಆಗುತ್ತೆ ನಮ್ಮದ್ರಲ್ಲಿ ಲೋನು.
ಸರ್, ಇಲ್ಲಿವರೆಗೂ ಏನು ನೋಡ್ತಾ ಇದ್ದೀರಿ, ಈಗ ಎಲ್ಲ ವೆಹಿಕಲ್ಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಸೊ ಈಗ ಡಾಕ್ಯುಮೆಂಟೇಷನ್ ಬಗ್ಗೆ ನೋಡೋಣ. ಎಲ್ಲ ಥರದ ಕಸ್ಟಮರ್ಗಳಿಗೆ ಅಲ್ಲಿ ಕ್ಯಾಶಲ್ಲಾಗಲಿ ಲೋನಲ್ಲಾಗಲಿ ಟ್ವೆಂಟಿ ಫೋರ್ ಅವರಲ್ಲಿ ಡೆಲಿವರಿ ವಿತ್ ನಂಬರ್ ಪ್ಲೇಟ್ನ ಕೊಡ್ತಾ ಇದ್ದೀವಿ. ಸೊ ನಮ್ಮ ಕಡೆಯಿಂದ ಹೊಸ showroom Vasishtha T V S ಹೊಸ ಶೋರೂಮ್ ಆಗಿರೋದ್ರಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ನ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಒಮ್ಮೆ ವಿಸಿಟ್ ಮಾಡಿ. vasista T V S ಹೊಸದಾಗಿ ಓಪನ್ ಆಗಿದೆ, sira road, Tumakuru. ಒಮ್ಮೆ ಭೇಟಿ ನೀಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ನಿಮ್ಮ ರಿಲೇಟಿವ್ಸ್ಗೂ ಹೇಳಿ. ನಮಸ್ಕಾರ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಹೇಳಿ ಸರ್. ನವಾಜ್ ಪಾಷಾ.
ನವಾಜ್ ಪಾಷಾ ಅಂತ. ನೀವು ಈ bike ಇಲ್ಲಿ ತಗೊಳ್ತಾ ಇದ್ದೀರಲ್ಲ, ಯಾವ bike ತಗೊಂಡ್ರಿ?
ಇದು X L hundred sir.
X L hundred. ನಿಮಗೆ ಪ್ರೈಸ್ ವೈಸ್ ಏನು ಅನ್ನಿಸ್ತು?
ಪರವಾಗಿಲ್ಲ ಸರ್, ಆಫರ್ ಇದೆ, ಹಾಕೊಡಿ.
ಒಳ್ಳೆ ಆಫರು ಕೊಟ್ರಾ? ಮತ್ತು ನೀವು ಇಲ್ಲೇ ಏನಕ್ಕೆ ತಗೊಂಡ್ರಿ?
ಚೆನ್ನಾಗಿ ಕಾಣ್ತದೆ ಅದಕ್ಕೆ ನಮಗೆ ವ್ಯಾಪಾರಕ್ಕೆ ಮೈಲೇಜ್.
ಚೆನ್ನಾಗಿ ಕಾಣ್ತು. ಮತ್ತು ಸ್ನೇಹಿತರು ಸ್ನೇಹಿತರು ಯಾರಾದರೂ ಹೇಳಿದ್ರಾ
ಹಾಂ, ಇಲ್ಲ, ಹೇಳೋದು ಎರಡು ಮೂರು ಜನ ತಗೊಳ್ಳಿ ಅಂತ.
ಇಲ್ಲೇ ತಗೊಳ್ಳಿ ಅಂತ ಹೇಳಿದ್ರು? ಅದರಿಂದ ಖುಷಿ ಆಯ್ತಾ ನಿಮಗೆ?
ಖುಷಿ ಆಯಿತು sir.
Okay, thank you sir, all the best, happy journey.
ಇದು ಬಂದ್ಬಿಟ್ಟು ನಮ್ಮ vasista T V S Sira ರೋಡ್ನಲ್ಲಿರ್ತಕ್ಕಂಥ bike ನ ಸರ್ವಿಸ್ ಏರಿಯಾ ಬಂದು ತೋರಿಸ್ತಾ ಇದ್ದೀನಿ ನಿಮಗೆ. ಯಾವ ಥರ ಪ್ರೋಸೆಸ್ ಇರುತ್ತೆ ಇನಿಷಿಯಲಿಂದ ಎಂಡ್ವರೆಗೂ ಯಾವ ಥರ ನಮ್ಮ ಪ್ರೋಸೆಸ್ ಆಗುತ್ತೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇದು ಬಂದ್ಬಿಟ್ಟು ಜಾಬ್ ಕಾರ್ಡ್ ಏರಿಯಾ ಬರುತ್ತೆ. ವೆಹಿಕಲ್ನ ಕಸ್ಟಮರ್ ಹತ್ರ ವೆಹಿಕಲ್ನ ರಿಸೀವ್ ಮಾಡ್ಕೊತೀವಿ. ಟ್ಯಾಬ್ನಲ್ಲಿ ಜಾಬ್ ಕಾರ್ಡೆಲ್ಲ ಆಗುತ್ತೆ. ಕಂಪ್ಲೀಟ್ ಡೇಟಾ ಎಂಟ್ರಿ ಎಲ್ಲ ಬಂದ್ಬಿಟ್ಟು ಡಿಜಿಟಲ್ ವೈಸ್ ಆಗುತ್ತೆ. ಅವ್ರು ಎಲ್ಲೇ ಕುಂತಿದ್ರು ಕೂಡ ಮನೇಲಿದ್ದರೂ ಕೂಡ ಅವ್ರಿಗೆ ಸರ್ವಿಸ್ ಮಾಡ್ತಿರ್ತಕ್ಕಂಥ ಫೋಟೋಸ್ ಎಲ್ಲ ಅವ್ರಿಗೆ ಹೋಗುತ್ತೆ, ಲಿಂಕ್ ಥ್ರೂ ಹೋಗುತ್ತೆ ಸರ್. ಇದೆಲ್ಲ ಬಂದ್ಬಿಟ್ಟು ನಮ್ಮ ಸ್ಪೇರ್ಸ್ ಏರಿಯಾ, ಎಲ್ಲ ಪಾರ್ಟ್ಸ್ಗಳದ್ದು ಕೂಡ ಇರುತ್ತೆ ಸರ್.
ಓಕೆ
ಇದು ಬಂದ್ಬಿಟ್ಟು ಕಸ್ಟಮರ್ ಲಾಂಜು.
okay
customer ಲಾಂಜು ಯಾವತ್ತೇ ಆಗಲಿ ಕಸ್ಟಮರ್ ನಮ್ಮಲ್ಲಿ ವೆಹಿಕಲ್ ಸರ್ವಿಸ್ ಆಗ್ತಿದೆ ಅಂದರೆ ನೀವಿಲ್ಲಿ ತೋರಿಸ್ಬೋದು ರ್ಯಾಂಪ್ನೆಲ್ಲ.
ಹಾಂ ಹಾಂ ಹಾಂ
ಜಸ್ಟ್ ವೆಹಿಕಲ್ ಸರ್ವಿಸ್ ಆಗ್ತಿದೆ ಅಂದರೆ ಪಾರದರ್ಶಕವಾಗಿರಬೇಕು ಅಂದ್ಬಿಟ್ಟು ಟ್ರಾನ್ಸ್ಪರೆನ್ಸಿ ಇರಬೇಕು.
ಓಕೆ
ಕಸ್ಟಮರ್ ಏನು ಆಗ್ತಿದೆ ನಮ್ಮ ವೆಹಿಕಲ್ಗೆ, ಯಾವ ಥರ ಸರ್ವಿಸ್ ಮಾಡ್ತಿದ್ದಾರೆ, ಆಯಿಲ್ ಯಾವ್ದು ಹಾಕ್ತಿದ್ದಾರೆ, ಯಾವ ಗ್ರೇಡ್ ಹಾಕ್ತಿದ್ದಾರೆ, ಅವ್ರು ಯಾವ್ದು ಸಿಂಥೆಟಿಕಾ, ಅವ್ರು ಯಾವುದು ಅವ್ರು ಪ್ರಿಫರ್ಡ್ ಯಾವ್ದು ಹೇಳಿರ್ತಾರೆ ಅದೆಲ್ಲ ಕಂಪ್ಲೀಟ್ ನೋಡಲಿಕ್ಕೋಸ್ಕರ, ಅವ್ರ ವೆಹಿಕಲ್ಸ್ ಹೇಗೆ ಸರ್ವಿಸ್ ಆಗ್ತಿದೆ ಅಂತ ನೋಡಲಿಕ್ಕೋಸ್ಕರ ನಮ್ಮಲ್ಲಿ ಗ್ಲಾಸ್ ಇದೆ, ಗ್ಲಾಸ್ ಮಾಡಿಸಿದ್ದೀವಿ.
ಹಾಂ ಹಾಂ
ಟ್ರಾನ್ಸ್ಪರೆನ್ಸಿ ಇರಬೇಕು, ಏನಾಗ್ತಿದೆ ಜೆನ್ಯೂನ್ ಆಗಿರಬೇಕು ಅಂದ್ಬಿಟ್ಟು.
ಮತ್ತು ಎ ಸಿ ಇದೆ, ಮತ್ತು ನೀರಿನ ವ್ಯವಸ್ಥೆ ಇದೆ. ಅಲ್ಲಿಂದ ಅವರು ಆರಾಮಾಗಿ ಅವ್ರ ಗಾಡಿ ಏನು ನಡೀತಾ ಇದೆಯೋ ಅಂತೆಲ್ಲ ಪ್ರತಿಯೊಂದು ಗಮನಿಸ್ಬೋದು. ಇದೊಂದು ತುಂಬ ಖುಷಿಯಾಗೋ ವಿಷಯ. ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಅಲ್ಲೆಲ್ಲ ಇದೆ.
ತ್ರೀ ಸಿಕ್ಸ್ಟಿ ಡಿಗ್ರಿ ನಮ್ಮಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕೂಡ ಎಲ್ಲೇ ವೆಹಿಕಲ್ ನಿಲ್ಲಿಸಿದ್ರು ಕೂಡ ಕ್ಯಾಮ್ರಾ ಕವರೇಜ್ ಇರುತ್ತೆ.
ಹಾಂ ಹಾಂ ಇವಾಗ ಕಸ್ಟಮರೇ ಸುಳ್ಳು ಹೇಳೋದು ಅಥವಾ ನೀವೇ ಸುಳ್ಳು ಹೇಳೋದು ಆ ಥರ ಎಲ್ಲ ಏನು ನಡೆಯಲ್ಲ.
ಆ ಥರ ಯಾವುದೂ ನಡೆಯೋದಿಲ್ಲ ಸರ್ ನಮ್ಮಲ್ಲಿ.
ಓ ಸೂಪರ್. ಓಕೆ.
ವಿತಿನ್ ಒನ್ ಅವರ್ನಲ್ಲೆಲ್ಲ ನಮ್ಮಲ್ಲಿ ಕ್ವಿಕ್ ಸರ್ವಿಸ್ ಎಲ್ಲ ಅವೈಲಬಿಲಿಟಿ ಇರುತ್ತೆ ಸರ್.
ಓ ಹೌದಾ?
ಕಸ್ಟಮರ್ ಬಂದು ಇಲ್ಲಿ ಕೂತ್ಕೊಂಡು ಜಸ್ಟ್ ಒನ್ ಅವರ್ನಲ್ಲೆಲ್ಲ ನಿಮಗೆ ಸರ್ವಿಸ್ ಕಂಪ್ಲೀಟ್ ಆಗುತ್ತೆ.
ಹಾಂ, ಏನೋ ಮಾಡ್ತಿದಾರಲ್ಲ, ಏನಿದು ಪ್ರೊಸೆಸಿಂಗು?
ಸರ್, ನಮ್ಮ vasista T V S actually ಹೊಸದಾಗಿ ಓಪನ್ ಆಗಿರೋದ್ರಿಂದ ಕಸ್ಟಮರ್ಸ್ಗೆಲ್ಲ ಒಂದು ಧಮಾಕ ಆಫರ್ಸ್ ಕೊಡ್ತಾ ಇದ್ದೀವಿ.
ಹಾಂ ಓಕೆ.
ಲೈಕ್ ಲಕ್ಕಿ ಡ್ರಾ ಅಂದ್ಬಿಟ್ಟು ಒಂದು ಆಫರ್ ಇಟ್ಟಿದ್ದೀವಿ.
ಹಾಂ ಹಾಂ
ಲೈಕ್ ಅದರೊಳಗಡೆ ಗೋಲ್ಡು, ಸಿಲ್ವರು, ಮಿಕ್ಸಿ ಇದೆಲ್ಲ ಇದೆ.
ಹಾಂ ಓಕೆ.
ಈ ತಿಂಗಳಲ್ಲಿ ಯಾರ್ಯಾರು ಪೇಯ್ಡ್ ಸರ್ವಿಸ್ ಮಾಡಿಸ್ಕೋತಾರೆ ಅವ್ರಿಗೆಲ್ಲ ಲಾಸ್ಟ್ ಲೈಕ್ ಅಂದರೆ ನೆಕ್ಸ್ಟ್ ಮಂತ್ ಒಂದನೇ ತಾರೀಕು, ಜುಲೈ ಒಂದನೇ ತಾರೀಕು ಲಕ್ಕಿ ಡ್ರಾ ಆಗುತ್ತೆ.
ಹಾಂ ಹಾಂ
ಯಾರ್ದು ಬರುತ್ತೆ ಅವ್ರಿಗೆಲ್ಲ ಬಹುಮಾನಗಳಿದೆ.
ಹ್ಞೂ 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 ಈ ಥರ ಇಲ್ಲೆಲ್ಲ ಬರ್ಸ್ಕೊಂಡು ಅದ್ರೊಳಗೆ ಹಾಕ್ತೀರಾ?
ಹಾಂ, ಕೂಪನ್ ಇರುತ್ತೆ. ಆ ಕೂಪನ್ ಇದೆಯಲ್ಲ, ಈಗ ಕಸ್ಟಮರ್ ಇನ್ಫಾರ್ಮೇಷನ್ ಎಲ್ಲ ಬರಿತೀವಿ, ವೆಹಿಕಲ್ ನಂಬರು, ಕಸ್ಟಮರ್ ನೇಮು, ಅವ್ರದ್ದು ಯಾವ ವೆಹಿಕಲ್ ಇದೆ ಮತ್ತು ಕಾಂಟ್ಯಾಕ್ಟ್ ನಂಬರ್ಸ್ ಎಲ್ಲ ನೋಟ್ ಆಗಿರುತ್ತೆ.
ಓಕೆ. ಹ್ಞೂ
ಅದನ್ನು ಕಸ್ಟಮರ್ ಕೈಲೇನೆ ಫೋಲ್ಡ್ ಮಾಡಿಸ್ಬಿಟ್ಟು ಈ ಲಕ್ಕಿ ಡ್ರಾ ಇದಕ್ಕೆ ಬಾಕ್ಸ್ಗೆ ಹಾಕ್ಸ್ತೀವಿ.
ಹಾಂ
ನೋಡಿ, ಇವ್ರದ್ದು ವೆಹಿಕಲ್ ಅಪೇಚೆ ವೆಹಿಕಲ್ ಸರ್ವಿಸ್ ಮಾಡಿಸ್ಕೊಂಡಿದ್ದಾರೆ, ಹಾಕಿದ್ದಾರೆ.
ಹಾಂ
ಅವ್ರಿಗೆ ಒಂದು ರೆಫರೆನ್ಸ್ ಆಗಿ ಅವ್ರು ಕೊಟ್ಟಿದ್ದೀವಿ.
ಸರ್ ಓಕೆ, ಒಂದಿಬ್ಬರು ಮೂವರು ಸ್ಪಿನ್ ಮಾಡಿ ಹೋದರು.
ಹಾಂ ಸರ್, ಇದು ಲಕ್ಕಿ ಡ್ರಾ ಆಫರ್ ಅಲ್ಲದೆ ಎಲ್ಲ ಪೇಯ್ಡ್ ಕಸ್ಟಮರ್ಸ್ಗೂ, ಪ್ರತಿಯೊಬ್ಬರು ಪೇಯ್ಡ್ ಕಸ್ಟಮರ್ಸ್ಗೂ ಸ್ಪಿನ್ ಆ್ಯಂಡ್ ವಿನ್ ಅಂದ್ಬಿಟ್ಟು ಒಂದು ನಾವು ಕಾಂಟೆಸ್ಟ್ ಇಟ್ಟಿದ್ದೀವಿ.
ಇದೇನು ಸರ್ ಇದು? ಹಾಂ. ಓ ಸೂಪರಾ.
ಹಾಂ, ಇದರೊಳಗಡೆ ಯಾವುದಾದ್ರೂ ಒಂದು ಗಿಫ್ಟು ಬಂದೇ ಬರುತ್ತೆ ಕಸ್ಟಮರ್ಗೆ.
ಹಾಂ, ಇವಾಗ Coffee set six.
Coffee set of six ಅಂತ ಬಂದಿದೆ.
ಓಕೆ.
ಲೈಕ್ ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ ಬಹುಮಾನಗಳು ಅವ್ರದ್ದು ಯಾವ್ದು ಬರುತ್ತೆ ಅದು ನೋಡಿ ಈಗ.
ಹಾಂ ಹಾಂ, ಇವಾಗ ಅದನ್ನು ಕೊಡ್ತೀರಾ?
ಹಾಂ ಹೌದು, ಡೆಫಿನೆಟ್ಲಿ ಕಾಫಿ ಸೆಟ್ ಬಂದಿದೆ.
ಏಯ್ ಸೂಪರ್ ಸರ್.
ಜಸ್ಟ್ ಹಾಂ
ಇದೇನೇನಾ? ಓಕೆ.
ಜಸ್ಟ್ ನೋಡ್ಬೋದು ನೀವು, ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಓಕೆ ಓಕೆ, ಇದು ಎಲ್ಲ ಪೇಯ್ಡ್ ಸರ್ವಿಸ್ ಕಸ್ಟಮರ್ಸ್ಗೂ ಯಾವುದಾದ್ರೂ ಒಂದು ಬಂದೇ ಬರುತ್ತೆ.
ಓ ಸೂಪರ್. ಇದನ್ನ ಇವರು ಕೊಡ್ತೀರಾ ಇವಾಗ? ಬ್ರೋ ಏನು ಅನ್ನಿಸ್ತು?
ಖುಷಿ ಆಯಿತು ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ದಕ್ಕೂ.
ಹಾಂ, ಅಂದರೆ ಸುಮ್ಮನೆ ಬರಿಗೈಯಲ್ಲಿ ಹೋಗೋ ಬದಲು ಏನೋ ಒಂದು ಸಿಕ್ತು ಅಂದರೆ ಖುಷಿ.
ಕಾಫಿ ಸೆಟ್ಟಿದ್ದು ಗಿಫ್ಟಾಗಿ ಬಂದಿದೆ. ಹೌದು, ಅದೊಂದು ಖುಷಿ ಆಯಿತು.
ಇವಾಗ ಇದನ್ನು ನಿಮ್ಮ ಮನೆಗೆ ತೊಗೊಂಡು ಹೋದ್ಮೇಲೆ ನಿಮ್ಮ ಅಮ್ಮ ಖುಷಿ ಪಡ್ತಾರೆ ಏನೋ.
ಹಾಂ ಹಾಂ ಹೇಳ್ತಾರೆ ಏನೇ ಏನು ತಂದ ಅಂತ, ಇಲ್ಲ ಹಿಂಗೆ ಶೋರೂಮಲ್ಲಿ ಹಿಂಗೆ ಬಂತು ಅಂತ ಹೇಳ್ತೀವಿ.
ಸೂಪರ್. ನಿಮ್ದು ಯಾವೂರು?
ನಂದು ಹಾಸನ ಸ್ವಂತ ಊರು.
ಓ ಹಾಸನ್. ಓ ಇಲ್ಲಿ?
ಹಾಂ, ಇಲ್ಲಿ ತುಮಕೂರಲ್ಲಿ ಕೆಲಸ ಮಾಡ್ತಿರೋದು.
ಓ ಹೌದಾ? Okay, thank you thank you so much bro. ನಿಮ್ಮ ಹೆಸರು?
ಸುಮಂತ್ ಅಂತ.
Okay good.
Spin and ವಿನ್ನಲ್ಲಿ ಅವ್ರಿಗೆ ಕಾಫಿ ಸೆಟ್ ಸಿಕ್ಕಿದೆ.
ಓಕೆ.
ಈಗ ಹಾಗಾಗಿ ಅವ್ರಿಗೆ ಗಿಫ್ಟ್ ಆಗಿ ಕೊಟ್ಟಿದ್ದೀವಿ.
ಓ ಗಾಡಿ ಮುಂದೆನೋ ಫೋಟೋ ಹೊಡೆದ್ಬಿಟ್ಟು ಅವರಿಗೆ ಖುಷಿ, ಕಂಗ್ರ್ಯಾಚುಲೇಷನ್ ಹೇಳಿ ಕಳಿಸ್ತಾರೆ.
ಹಾಂ ಅವ್ರು ಅವ್ರ ಖುಷಿಗೋಸ್ಕರ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀವಿ ಸರ್.
ಸೂಪರ್, ಧನ್ಯವಾದಗಳು ಸರ್, ತುಂಬ ಅದ್ಭುತವಾದ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. Thank you so much bro.
ಹಾಂ, thank you sir.
ನೀವು ಯಾವ ಊರಿಂದ ಬಂದಿರೋದು?
ಚೋಳೂರು.
ಚೋಳೂರು. ನೀವು ಅಲ್ಲ ಅಲ್ಲಿ ಕೂತಿದ್ರಲ್ಲ, ನಿಮ್ಮದು ಗಾಡಿ ರೆಡಿ ಆಯಿತಾ?
ನಾವು ಚೋಳೂರು. ಹ್ಞೂ, ರೆಡಿ ಆಯಿತು.
ಗಾಡಿ ರೆಡಿ ಆದಮೇಲೆ ಅವರು ಟೆಸ್ಟ್ ಡ್ರೈವ್ ಎಲ್ಲ ಮಾಡಿದ್ರಾ?
ಹ್ಞೂ ಹ್ಞೂ, ನೋಡಿದೆವು.
ಓಕೆ, ನೀವು ನೋಡಿದ್ರಾ? ಇಷ್ಟ ಆಯಿತಾ? ನಿಮ್ಮ ಹೆಸರೇನು?
ನಮ್ಮ ಹೆಸ್ರು ಉಮೇಶ ಅಂತ.
Oh thank you thank you so much. Okay, ನಮಸ್ತೆ ಸ್ನೇಹಿತರೆ. ನಾನು ಅವಾಗಿಂದ ವಿಡಿಯೋ ಏನು ಮಾಡಿದ್ದೀನೋ vasista tvs ತುಂಬ ಅದ್ಭುತವಾದ ಉಡುಗೊರೆಗಳು, ಕೊಡುಗೆ ಮತ್ತು ಬಹುಮಾನಗಳು ತುಂಬ ಚೆನ್ನಾಗಿ ವರ್ಣಿಸಿದ್ದಾರೆ ಮತ್ತು ಹೇಳಿದ್ದಾರೆ. ಜೊತೆಗೆ ನೀವು ಸಹ ನಿಮ್ಮ ಸ್ನೇಹಿತರಿಗೆ ತಿಳಿಸಿ, ನೀವು ಒಂದು ಸಲ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲೆಲ್ಲ ಮುಂದೆ ನೀವು ನೋಡ್ಬೋದು, ಆರಾಮಾಗಿ ಬಂದ್ಬಿಟ್ಟು ಯಾವುದೇ ಒಂದು ವೆಹಿಕಲ್ಗಳು ನೋಡ್ಬೋದು. ಜೊತೆ ಕಲರ್ಫುಲ್ ನೋಡಿ ಶೋರೂಮ್ ಇಲ್ಲೇ ಇದೆ. ಜೊತೆ ನಾನು ವಿಡಿಯೋ ಆಲ್ರೆಡಿ ನಾನು ತೋರಿಸಿದ್ದೀನಿ ಸ್ನೇಹಿತರೆ, ಜೊತೆಗೆ ಇವಾಗಲೂ ಸಹ ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮ್ಗೆ ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಗ್ಲಾಸ್ ಹೌಸು. ಅಲ್ಲಿಂದ ಆಂಜನೇಯ ಸ್ಟ್ಯಾಚು, ಅಲ್ಲಿಂದ ಸ್ವಲ್ಪ ಮುಂದೆ ಬಂದ್ಬಿಟ್ರೆ ನಿಮಗೆ ಲೆಫ್ಟಲ್ಲೇ ಕಾಣುತ್ತೆ ಸ್ನೇಹಿತರೆ, vasista tvs ಅಂತ. ಓಕೆ, ಮತ್ತೆ ಒಂದು ಬೇರೆ ವಿಡಿಯೋದಲ್ಲಿ ಸಿಗೋಣ. ಟಾಟಾ, ಬಾಯ್ ಬಾಯ್.